ಹಾಯ್, ಹಲೋ, ನಮಸ್ತೆ. ABC news ಕರ್ನಾಟಕಕ್ಕೆ ಸ್ವಾಗತ. ನಾನು ಪಟ್ಟಾಭಿರಾಮ್. ಎಂದಿನಂತೆ ಒಂದು ವಿಶೇಷವಾದ ಸಂದರ್ಶನ, ವಿಶೇಷವಾದ ವ್ಯಕ್ತಿಗಳನ್ನ. ವಿಶೇಷವಾದ ವ್ಯಕ್ತಿಗಳು ಅಂತಂದ್ರೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ tharini ಅನ್ನೋ ಸಿನಿಮಾ ಏನಿದೆ ಸಾಕಷ್ಟು ವೈಬ್ನ ಮತ್ತೆ ಬಸ್ನ ಕ್ರಿಯೇಟ್ ಮಾಡಿದಂಥ ಸಿನಿಮಾ. ಯಾಕೆ ಅಂತಂದ್ರೆ ರಿಲೀಸ್ ಮುಂಚೆನೆ ಸಾಕಷ್ಟು ಫಿಲಂ ಫೆಸ್ಟಿವಲ್ಗಳಿಗೆ ಇದು ನಾಮಿನೇಷನ್ ಆಗಿದೆ. ಸೊ ಅದ್ರ ಬಗ್ಗೆ ಒಂದು ಚರ್ಚೆನ ಮಾಡಬೇಕು ಅಂತಂದ್ರೆ ನನ್ನ ಜೊತೆ ನಿರ್ದೇಶಕರಿದ್ದಾರೆ. ಸರ್, ಹೇಗಿದ್ದೀರಿ? ಸಿದ್ದು ಪೂರ್ಣಚಂದ್ರ ಅವರೇ,
ಚೆನ್ನಾಗಿದ್ದೀನಿ ಸರ್.
ಮತ್ತೆ ಪ್ರೊಡ್ಯೂಸರ್ ಆದಂತ ನಮ್ಮ ಸುರೇಶ್ ಅವ್ರು, ನನ್ನ ಸ್ನೇಹಿತರು ಮರ್ತ್ಬಿಟ್ಟಿದ್ರೆ ಇರಲಿ, ಪರವಾಗಿಲ್ಲ. ಸೊ welcome sir, ಹೇಗಿದ್ದೀರಿ?
Thank you. ಚೆನ್ನಾಗಿದೆ. ಒಂದು ಎರಡು ವರ್ಷ ಹತ್ರ ಹತ್ರ ಆಯ್ತಲ್ವಾ ನಾವು ಭೇಟಿಯಾಗಿ?
ಹಾ, ಹೌದು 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 ಹೌದು.
ಹೌದು, ಯಾವುದೊಂದು ಆಲ್ಬಮ್ ಸಾಂಗಿಗೆ ನಾವು ನಿಮ್ಮ ಸ್ಟುಡಿಯೋದಲ್ಲೇ ಮಾಡಿದ್ದು ನೆನಪಿದೆ ನನಗೆ.
Yes yes sir, yes sir, exactly. ಸೊ ಮೊದಲನೇ ಪ್ರಶ್ನೆ ನಿರ್ದೇಶಕರು ತಗೊಳ್ಳೋದಾದ್ರೆ, First Tharini change over cap ಹಾಕೊಂಡು ಓಡಿ, ಇದು ನಮ್ಮ ಕಡೆಯಿಂದ ಒಂದು ಪ್ರಮೋಷನ್.
Yes sir. Yes sir.
Sir, tharini ಬಗ್ಗೆ ನಿರ್ದೇಶಕರು ಹೇಳೋದಾದ್ರೆ?
Sir, Tharini ಒಂದು ಸ್ಪೆಷಲ್ ಸಿನಿಮಾ ಸರ್ ಇದು. ಸೊ ರೆಗ್ಯುಲರ್ ಸಿನಿಮಾ ಏನು ಬರುತ್ತೆ, ಒಂದು ಫೈಟು ಅಥವಾ ಡ್ಯಾನ್ಸು ಅಥವಾ ಏನೋ ಒಂದು ಲವ್ ಸ್ಟೋರಿ, ರೊಮ್ಯಾನ್ಸು, ಅದೆಲ್ಲ ಬಿಟ್ಟು ಇದೊಂದು ವಿಭಿನ್ನ ಆಯಾಮದಲ್ಲಿ ಮಾಡಿರೋಂಥ ಚಿತ್ರಕಥೆ. ಇದು ಸಂಪೂರ್ಣವಾಗಿ ಗರ್ಭಿಣಿ ಆಧಾರಿತವಾದಂಥ ಚಿತ್ರಕಥೆ. ಇದಕ್ಕೆ ನಿಜವಾಗ್ಲೂ ಕೂಡ ನೈಜವಾಗಿ ಅಭಿನಯಿಸಿದವರು mamtha rahuth ಮೇಡಮ್ ಅವರು. ಅವರು ಕೂಡ ರಿಯಲ್ ಗರ್ಭಿಣಿಯಾಗಿ ಅಭಿನಯಿಸಿದ್ದಾರೆ. ಅದು ಒಂದು ವಿಶೇಷ. ಮತ್ತು ಅವ್ರದ್ದೇ ಆದ ಮಗು ಲಾಸ್ಟಲ್ಲಿ ನಾವು ತೋರಿಸಿದ್ವಿ, ಅದು ಕೂಡ ಒಂದು ಸ್ಪೆಷಲ್ ಇದು. ಸೊ ಹಾಗಾಗಿ ನಮಗೆಲ್ಲ ಒಂಥರ ಇದು ಒಂದು ಚೇಂಜ್ ಅವರು ಸಿನಿಮಾದಲ್ಲಿ. ಬೇರೆ ಸಿನಿಮಾಗಳಿಗೂ ನಮಗೂ ಒಂದು ವ್ಯತ್ಯಾಸ ಅಂತ ಇರುತ್ತಲ್ಲ, ಸೊ ನಮ್ಮದೇ ಒಂದು ಡಿಫ್ರೆಂಟ್ ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೊ ಇದಕ್ಕೆ ಬಂಡವಾಳ ಹೂಡ್ರವರು ತಾವು ಹೇಳೋದಾದ್ರೆ ಸಿನಿಮಾ ಬಗ್ಗೆ
ಸೊ ಈ ಸಿನಿಮಾ ನನಗೆ ವೈಯಕ್ತಿಕವಾಗಿ ಸ್ಪೆಷಲ್ ಸಿನಿಮಾ.
ಯಾಕೆ?
ಯಾಕಂದರೆ ನಮ್ಮ ವೈಫು ಅವರು mamtha rahuth ಹೀರೋಯಿನ್ ಆಗಿರ್ಬೋದು, at the same time she is my wife.
Exactly.
ಅವರು ರಿಯಲ್ ಆಗಿ ಗರ್ಭಿಣಿಯಾಗಿ ಆ ಒಂದು ಪ್ರೋಸೆಸ್ಸು, ಅದ್ರ ಜೊತೆಗೆ ಮಗುಗೆ ಫಸ್ಟ್ ಸಿನಿಮಾ, ಮದುವೆ ಆದ ನಂತರ ಅವರದ್ದು ರಿಲೀಸ್ ಆಗ್ತಿರುವ ಫಸ್ಟ್ ಸಿನಿಮಾ.
ಹ್ಮ್ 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 First cinema.
ಹಾಗಾಗಿ ನನಗೂ ಒಂದು ಸ್ಪೆಷಲ್. ಮತ್ತೊಂದು ಸ್ಪೆಷಲ್ ಏನಂದರೆ, ಏನೋ ಒಂದು ವಿಶೇಷವಾದಾಗಿ ಮಾಡಬೇಕು ಅನ್ನುವಂಥದ್ದು ನಮಗೂ ಇತ್ತು. ವಿಶೇಷ ಏನಂದರೆ, ಈಗ ನಮ್ಗೆ ಸ್ಯಾಂಡಲ್ವುಡ್ ಇರ್ಬೋದು, ಟಾಲಿವುಡ್, ಕಾಲಿವುಡ್, ಬಾಲಿವುಡ್, ಎಲ್ಲ ಇಂಡಿಯಾ ಮತ್ತು ಕರ್ನಾಟಕದಲ್ಲಿ ಈ ಒಂದು ಪ್ರಯತ್ನ ಎಲ್ಲೂ ಆಗಿಲ್ಲ.
ಎಲ್ಲ ವುಡ್ಡು. ಎಸ್.
ಇದು ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಮಾಡ್ತಾ ಇದ್ದೀವಿ. ಇದು ಎಕ್ಸ್ಪೆರಿಮೆಂಟಲ್, ಪ್ರಯೋಗಾತ್ಮಕ ಸಿನಿಮಾ ಅಂತ ಸಹ ಹೇಳ್ಬೋದು.
ಹ್ಮ್ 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 ಹ್ಮ್
ಸೊ ಆ ಕಾರಣಕ್ಕೆ ನಮಗೆ ಇದು ವಿಶೇಷ. ಮತ್ತೆ ಕಂಟೆಂಟ್ ಮತ್ತೆ ರಿಲೆವೆನ್ಸ್.
ಹ್ಮ್ ಹ್ಮ್
ಇವತ್ತಿನ ಕಾಲಘಟ್ಟದಲ್ಲಿ
ಹ್ಮ್
ಭ್ರೂಣ ಹತ್ಯೆ ಅನ್ನುವಂಥದ್ದು ನೆಲಮಂಗಲದಲ್ಲಿರ್ಬೋದು, ಮಂಡ್ಯದಲ್ಲಿರ್ಬೋದು, ಬೇರೆ ಬೇರೆ ಇದರಲ್ಲಿ ರ್ಯಾಂಪೆಂಟ್ ಆಗಿ ಗೋಚರಿಸ್ತಾ ಇದೆ. ಮೊದಲು ಐಸ್ ಬಬುಲ್ ಥರ ಸ್ವಲ್ಪ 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 ಹೇಗಿದೆ,
ಹೌದು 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 ಹೌದು.
ಹೌದು.
ಈಗ ಅದು ಅದೇ ಒಂದು ಕಥಾಹಂದರ ಅಂಥದ್ದೇ. ನಾವು ಅದು ಆಗ ನಾವು ಯೋಚನೆ ಮಾಡಿರಲಿಲ್ಲ. ಆಗ ಇವರಿಗೆ ಹೇಳಿದ್ರು, ಯಾಕೆ ಇದನ್ನು ಮಾಡ್ತೀರಿ, ಈಗ ಇಲ್ವಲ್ಲ ಇದು ಅನ್ನುವಂಥದ್ದು ಅಲ್ವಾ?
ಹ್ಞೂ ಹ್ಞೂ ಹೌದು ಹೌದೌದು
ಸೊ ಅದಕ್ಕೋಸ್ಕರ ಇದು ರಿಲೆವೆಂಟ್ ಆದ ಸಬ್ಜೆಕ್ಟ್ ಇದು.
ಹ್ಮ್ ಹ್ಮ್ ಹ್ಮ್
ಸರ್. ಅದು ಕದ್ದು ಮುಚ್ಚಿ ನಡೀತಾ ಇರುತ್ತೆ, ಇಲ್ಲ ಅಂತಿಲ್ಲ. ಅದು ಯಾವಾಗ ಮನುಷ್ಯನಿಗೆ ವ್ಯಾಮೋಹ ಜಾಸ್ತಿ ಆಯಿತು, ಅದರಲ್ಲೂ ಪುತ್ರ ವ್ಯಾಮೋಹ ಅಂತ ಯಾವಾಗ ಜಾಸ್ತಿ ಆಯಿತೋ, ಈ ಹೆಣ್ಮಕ್ಳು ಅಂತ ಬಂದಾಗ ಖರ್ಚುಗಳು ಅಂತ ಅವ್ರ ತಲೆಯಲ್ಲಿ ಬಂದ್ಬಿಡುತ್ತೆ. ಹುಟ್ಟಿದ ತಕ್ಷಣ ಅವ್ರಿಗೆ ಅವ್ರ ಲೈಫ್ ಹಿಸ್ಟ್ರಿ ಅಲ್ಲೇ ಬಂದು ಹೋಗ್ಬಿಡುತ್ತೆ ಒಂದು ಕ್ಷಣ.
ಹ್ಮ್
ಅವರು ಮನೋಪಟದ ಮೇಲೆ ಅವ್ರಿಗೆ ಹೆಣ್ಮಗು ಮದುವೆ ಮಾಡಬೇಕು, ಎಜುಕೇಷನ್ ಅಂತ ಬಂದಾಗ ದುಡ್ಡು ತುಂಬ ಖರ್ಚಾಗುತ್ತೆ ಅನ್ನೋದು ಬಂದಾಗ ಎಲ್ಲೋ ಒಂದು ಕಡೆ ಒಂದು ವೀಕ್ ಅಂತ ಅನಿಸ್ಬಿಡುತ್ತೆ ಅವ್ರುಗಳಿಗೆ. ಯಾಕೆ ಹಿಂದಿನಿಂದ ನಡ್ಕೊಂಡು ಬಂದು ಬಂದು ಹಿಂಗಾಗುತ್ತೆ. ಆಮೇಲೆ ತುಂಬ ಬಡ ಕುಟುಂಬದಲ್ಲಿರ್ತಾರೆ. ಆಮೇಲೆ ಆಸ್ತಿ ಎಲ್ಲ ಅವಾಗೆಲ್ಲ ಮುಂಚೆ ಗಂಡು ಮಕ್ಳ ಮೇಲೆ ಇದಿತ್ತು. ಸೊ ಇದೆಲ್ಲ ಒಟ್ಟಾರೆ ಬಂದಾಗ ಹೆಣ್ಮಕ್ಳು ನಮಗೆ ಬೇಡವೇನೋ ಅನ್ನೋ ಥರ ಅವ್ರಿಗೆ ಫೀಲ್ ಆಗ್ತಾಯಿತ್ತು. ಆಮೇಲೆ ಆಮೇಲೆ ಕಾಲಾನಂತರ ಅದು ಎಲ್ಲ ಬದಲಾಯಿತು, ಕಾನೂನುಗಳು ಬದಲಾಯಿತು, ಎಲ್ಲ ಸಮಾನ ಅಂತ ಬಂತು. ಇವಾಗೆಲ್ಲ ಜಾಬ್ ಆಗಿರಲಿ ಬೇರೆ ಯಾವುದೇ ಆಗಿದ್ರೂ ಕೂಡ ಸಮಾನವಾಗೇ ಸರ್ಕಾರಗಳು ಕೂಡ ಅದೇ ರೀತಿ ಚಿಂತನೆ ಮಾಡ್ತಾ ಇದ್ದಾವೆ. ಹಾಗಾಗಿ ಮೊದಲು ನಾವು ಶುರು ಮಾಡಿದಾಗ ಇಲ್ವಲ್ಲ ಈಗೆಲ್ಲ ಭ್ರೂಣ ಹತ್ಯೆ ಎಲ್ಲ ಏನಕ್ಕೆ ಇದು ಮಾಡ್ತಾ ಇದ್ದೀರಿ ಅಂತಲೂ ಕೇಳಿದ್ದುಂಟು. ಬಟ್ ಇಲ್ಲ ಅಂತ ಇಲ್ಲ, ಈ ಮನುಷ್ಯನಿಗೆ ಯಾವಾಗ ಆಸೆ ಜಾಸ್ತಿ ಆಯಿತೋ ಆವಾಗ ಇದು ಕೂಡ ಅದು ಹಾಗೆ ಉಳ್ಕೊಂಡು ಬಂದ್ಬಿಟ್ಟಿದೆ ಕೆಲವೊಬ್ಬರಿಗೆ. ಕೆಲವರು ನಿಜವಾಗ್ಲೂ ಈ ಹಿಂದಿನ ಕಾಲದಲ್ಲೂ ಕೂಡ 6-7 ಜನ ಮಕ್ಳು ಇಟ್ಕೊಂಡು ಹೆಣ್ಮಕ್ಳನ್ನ ಅವ್ರಿಗೆಲ್ಲ ಎಜುಕೇಷನ್ ಕೊಡಿಸಿ ಬೆಳೆಸಿದ ಉದಾಹರಣೆಗಳು ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಅದು ಆ ಕಾಲದಲ್ಲೂ ಇತ್ತು. ಈ ಕಾಲದಲ್ಲಿ ಏನಾಗಿದೆ, ನಮಗೆ ವಿದ್ಯಾಭ್ಯಾಸ ಇದೆ ಹೆಚ್ಚಾದಾಗ, ನಮಗೆಲ್ಲ ತಂತ್ರಜ್ಞಾನಗಳ ಬಳಕೆ ಜಾಸ್ತಿ ಆದಾಗ ಈಗ ಅದು ಬರಬಾರ್ದು ಆ ಯೋಚನೆ. ಆದರೆ ಈಗ ಜಾಸ್ತಿ ಆಗಿದೆ, ಅದು ಒಳೊಳಗೆ ಜಾಸ್ತಿ ಆಗಿದೆ. ಈಗ ಯಾವುದೋ ಒಬ್ರು ಡಾಕ್ಟ್ರ್ ಹತ್ರ ಹೋದರೆ ಈ ಸ್ಕ್ಯಾನಿಂಗ್ ಸೆಂಟ್ರ್ಗಳಲ್ಲಿ ತುಂಬ ನಡೀತಾ ಇದೆ ಇದು. ನಾನು ಕೂಡ ಅದು ರಿಸರ್ಚ್ ಎಲ್ಲ ಮಾಡಿ ಬರೆದಿದ್ದೀನಿ. ಸ್ಕ್ಯಾನಿಂಗ್ ಸೆಂಟ್ರ್ಗಳನ್ನ ಆ್ಯಕ್ಚುಲಿ ಮುಚ್ಚಬೇಕು ಅಂತ ನನ್ನ ಕಥೆನಲ್ಲಿ ಒಂದು ಕ್ಯಾರೆಕ್ಟ್ರ್ ಓಡಾಡುತ್ತೆ. ಯಾಕೆ ಅನ್ನೋದು ಸಿನಿಮಾದಲ್ಲಿದೆ ಒಂದು ಕತೆ, ಅದು ಬೇರೆ ಅದು ಕತೆ.
ಹ್ಮ್ ಹ್ಮ್ ಹ್ಮ್
ಸ್ಕ್ಯಾನಿಂಗ್ ಸೆಂಟ್ರ್ಗಳು ಯಾಕೆ ಅಂದರೆ ಒಳ್ಳೇದಕ್ಕೆ ಏನು ಮಾಡಿರೋದು, ತಂತ್ರಜ್ಞಾನ ಬಳಸಿ ಅದು ಮಗುಗೆ ಒಳಗಡೆ ಇದ್ದಾಗ ಏನು ಕಾಯಿಲೆಗಳು ಅಥವಾ ಏನು ಹೆಂಗೆ ಬೆಳವಣಿಗೆ ಆಗ್ತಿದೆ ಅನ್ನೋದು ಗೊತ್ತಾಗುತ್ತೆ. ಈಗೇನಾಗಿದೆ, ಅದು ಉಲ್ಟಾ ಆಗ್ಬಿಟ್ಟಿದೆ. ಅಲ್ಲಿ ಹೋದ ತಕ್ಷಣವೇ ಮೇಡಮ್ ನೋಡಿ ಯಾವುದು ಮಗು, ಗಂಡು ಮಗುನ ಹೆಣ್ಣು, ಅದು ಸೀಕ್ರೆಟಾಗಿ ಅದು ಹೋಗ್ತಾ ಇದೆ. ಅವ್ರಿಗೂ ಗೊತ್ತಾಗಿದೆ, ಡಾಕ್ಟ್ರುಗಳಿಗೂ ಗೊತ್ತದು, ಕೇಳ್ತಾರೆ ಇವರು ಅಂತ, ಇವ್ರಿಗೂ ಗೊತ್ತು. ಡಾಕ್ಟ್ರುಗಳಿಗೆ ದುಡ್ಡು ಬೇಕು, ಸೊ ಇವ್ರುಗಳಿಗೆ ಗಂಡು ಮಗು ಬೇಕು. ಹಾಗಾಗಿ ಒಂದು ಹೆಣ್ಮಗು ಅನಾಥವಾಗಿ ಸಾಯ್ತಾ ಇದೆ. ಸೊ ಅದಕ್ಕೆಲ್ಲ ಈ ಸಮಾಜನೂ ಒಂದು ರೀತಿ ಕಾರಣ ಆಗ್ಬಿಟ್ಟಿದೆ.
ದೊಡ್ಡದಾಗಿ ಬೋರ್ಡ್ ಬರಬ ಇಲ್ಲಿ ಭ್ರೂಣಲಿಂಗ ಪತ್ತೆ ಮಾಡಲಾಗುವುದಿಲ್ಲ,
ಇಲ್ಲಿ ಪತ್ತೆ ಮಾಡೋದಿಲ್ಲ ಅಂತ ಎಷ್ಟು ಚೆನ್ನಾಗಿ ಹಾಕ್ತಾರೆ ಅಂದರೆ, ಓ
ಎಷ್ಟು ದೊಡ್ಡದಾಗಿ.
ಅಲ್ಲ ಸರ್, ಇದು ಕಾನ್ಸೆಪ್ಟ್ ಓಕೆ, ಸಹಜವಾಗಿ ತಗೊಂತು ಅಂತಂದ್ರೆ ಹೆಣ್ಣು ಭ್ರೂಣ ಹತ್ಯೆ ಮಾಡ್ತಾ ಇದ್ರೆ ಮುಂದೆ ಗಂಡಸರು ಏನ್ ಮಾಡ್ಬೇಕು ಅಂತ.
ಗಂಡಸರಿಗೆ ಈಗಲೇ ಮದುವೆ
ಅಲ್ವಾ?
ಅಲ್ಲ
ಆಗ್ಲಿಕ್ಕೆ ಹುಡುಗಿನೇ ಇಲ್ಲ.
ಅದೇ ಹೇಳ್ತೀನಿ.
ಸರ್, ಈಗಲೇ ಬಂದ್ಬಿಟ್ಟಿದ್ದೀವಿ ಅಲ್ಲಿಗೆ, ಆ ಲೈನಿಗೆ ಬಂದ್ಬಿಟ್ಟಿದ್ದೀವಿ.
ಹಾ,
ಮೊನ್ನೆ ಉತ್ಸವ
ಪೀಕ್ ಲೆವೆಲಲ್ಲಿ ಇದೆ ಇದು. ಇದು ಗೊತ್ತಾಗ್ತಾ ಇಲ್ಲ. ಇದು ಯಾವಾಗ ಗೊತ್ತಾಗುತ್ತೆ ಗೊತ್ತಾ? ಅವ್ರವ್ರ ಫ್ಯಾಮಿಲಿನಲ್ಲಿ ಒಂದು ಗಂಡು ಮಗು ಇದ್ರೆ ಗೊತ್ತಾಗುತ್ತೆ. ಆ ಗಂಡು ಮಗು ಅಂತ ಹುಟ್ಟಿದಾಗ, ಆ ಮಗು ಹುಟ್ಟಿದಾಗ 20 ವರ್ಷದಿಂದ 25 ವರ್ಷದಿಂದ ಆ ಮಗು ಹುಟ್ಟಿದಾಗ ಏನು ಸಂಭ್ರಮ ಹಂಚಿ, ಸ್ವೀಟ್ ಹಂಚಿ ಸಂಭ್ರಮನ ಇದು ಮಾಡಿದರು. ಇವಾಗ ಏನಾಗಿದೆ, ಅದು ಉಲ್ಟಾ ಆಗಿದೆ. ಅದೇ ಗಂಡು ಮಗುಗೆ ಇವತ್ತು ಹೆಣ್ಣು ಮಗು ಹುಡ್ಕೋದಕ್ಕೆ ನರಕ ಪಡ್ತಾ ಇದ್ದಾರೆ.
ಯಾಕೆ ಈ ಮಾತು ಅಂತಂದ್ರೆ, ಮೊನ್ನೆ ಯಾವ್ದೋ ಇನ್ಸಿಡೆಂಟ್ ರೀಸೆಂಟ್ ಆಗಿ ಯಾವ್ದೋ ಒಂದು ಮಠದಲ್ಲೋ ಎಲ್ಲೋನೋ ಹುಡುಗರು ಬೇಕಾಗಿದ್ದಾರೆ ಅಥವಾ ಹುಡುಗಿಯರು ಬೇಕಾಗಿದ್ದಾರೆ ಅಂದಾಗ ಹುಡುಗರು ಹೆಚ್ಚು ಕಮ್ಮಿ 20,000 25,000 ಜನ ಇದ್ರಂತದ್ದು ಏನೋ 5 ಜನ ಹೆಣ್ಮಕ್ಳಿಗೆ ಮದುವೆ ಆಗಿಲ್ಲ ಅಂತಾನೆ ಏನೋ 25,000 30,000 ಗಂಡು ಮಕ್ಳು ಹೋಗಿದಾರಂತೆ.
ಹ್ಞೂ ಹಾಂ ಹಾಂ
ಸೊ ಇಷ್ಟು ಸೀರಿಯಸ್ ಇದು ಇನ್ಸಿಡೆಂಟ್ ಆಗಿದೆ.
ಒಪ್ಪು
ಇದು ಇಷ್ಟು ಇರ್ಬೇಕಾದ್ರೆ ನಿಮ್ಗೆ ಈ ಥಾಟ್ ಪ್ರೊಸೆಸ್ ಬಂದಿದ್ದು ಹೇಗೆ?
ಹ್ಞೂ
ಮತ್ತೆ ಇನ್ನೊಂದು ಖುಷಿ ವಿಚಾರ ಏನು ಅಂತಂದ್ರೆ, ರಿಲೀಸ್ ಮುಂಚೆನೆ ಹೆಚ್ಚು ಕಮ್ಮಿ 22ರಿಂದ 25 ಸೆಕ್ಷನ್,
ಹ್ಞೂ
29
29 ಬಂದಿದೆ
29. ಸೊ ಅಷ್ಟು ಅವಾರ್ಡ್ಸು ಅಥವಾ
ಅವಾರ್ಡ್ಸ್
ಅವಾರ್ಡ್ಗಳನ್ನ.
ನಾಮಿನೇಷನ್ಸು ಸೆಲೆಕ್ಟ್ ಆಗಿರೋದು ಇವೆಲ್ಲ ಎಷ್ಟು ಖುಷಿ ಕೊಡ್ತಾ ಇದೆ ನಿಮಗೆ?
ಹೌದು ಹೌದು. ಇಲ್ಲ, ಇನ್ನೂ 29 ಅಂತಲ್ಲ, ಇನ್ನೂ ಒಂದಷ್ಟು ಕಳಿಸಿದ್ದೀವಿ ನಾವು ರಿಲೀಸ್ ಟೈಮಲ್ಲಿ.
ಇನ್ನ ಬರುತ್ತೆ, ಇನ್ನ ಬರುತ್ತೆ.
ಈಗ ಇಷ್ಟು ಲೆಕ್ಕ ಸಿಕ್ಕಿದೆ, ಇನ್ನೊಂದಷ್ಟು ಬರುತ್ತೆ. ಇನ್ನೂ ಒಳ್ಳೊಳ್ಳೆ
ಹ್ಮ್ ಹ್ಮ್
ಈಗಾಗಲೇ ಹಿಂಟ್ಗಳು ಸಿಕ್ಕಿದೆ ಅದರದ್ದು.
ಹ್ಮ್
ಗೊತ್ತಿದೆ.
ಅದಕ್ಕೆ ಇದೆಲ್ಲ ಕನ್ಫರ್ಮ್ ಆಗಿರೋದು
ಹ್ಮ್
ಕನ್ಫರ್ಮ್ ಆಗಿ ನಮ್ಗೆ ಅವಾರ್ಡ್ ಬಂದಿರೋದು ಈ ಲಿಸ್ಟ್ಗಳು ನಮ್ಮದು.
ಬಂದಿರೋದು.
ಇನ್ನೂ ಬರದೇ ಇರೋದು.
ಹ್ಮ್
ಆಮೇಲೆ ಅದೆಲ್ಲ ಟೈಮಿಂಗ್ಸ್ ಇರುತ್ತೆ ಸೊ ಹಾಂ.
ಹಾಗಾಗಿ ನಾವು ಹೇಳುವಾಗ 25 ಇರುತ್ತೆ, 24, ಯಾಕೆ ಇದು ನಂಬರ್ ಚೇಂಜ್ ಆಗತ್ತೆ? ಕೆಲವು interview 20 ಇರುತ್ತೆ.
ಆಮೇಲೆ ಕೆಲವೊಂದು ಫೆಸ್ಟಿವಲ್ಗಳು ಆಯಾ ತಿಂಗಳುಗಳಲ್ಲಿ ಇದು ಮಾಡ್ತಾರೆ.
ಹೌದು.
ಹೌದೌದೌದು.
ಈಗ ನಾವು ಈ ಮಾರ್ಚಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ, ಏಪ್ರಿಲಲ್ಲಿ ಒಂದಿಷ್ಟಿದೆ. ಅವೆಲ್ಲ ನಾವು ಮುಂಚೆ ಹಾಕೋಕ್ಕಾಗಲ್ಲ.
ಹ್ಮ್ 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 ಹೌದೌದು.
ಅದು ಅವಾರ್ಡ್ ಬಂದ್ರೇ, ಅಧಿಕೃತವಾಗಿ ಬಂದ್ರೇ ನಾವು ಇಲ್ಲಿ ಹಾಕೋಕ್ಕಾಗೋದು. ಸುಮ್ಮನೆ ನಾವು ಹಾಕ್ಬಾರ್ದು ಆ ಥರದಲ್ಲಿ. ಇವಾಗ ಸದ್ಯಕ್ಕೆ 29 ಆಗಿದೆ, ಇನ್ನೆಷ್ಟಾಗೋದು ಗೊತ್ತು. ನಾನು ಹಿಂದಿನ ಸಿನಿಮಾದ ಕೂಡ ಒಂದು 150ಕ್ಕಿಂತ ಹೆಚ್ಚು ಅವಾರ್ಡ್ಸ್ ಬಂದಿತ್ತು.
ಅಬ್ಬಬ್ಬಬ್ಬಬ್ಬಬ್ಬ, ಸೂಪರ್.
ಹಾಗಾಗಿ
ಆ ಸಿನಿಮಾ ಹೆಸರು ಹೇಳಿದ್ರೆ ನಮ್ಮ ಜನಗಳು ಅಟ್ಲೀಸ್ಟ್ ನೋಡ್ಬೋದು ಅದನ್ನ, ಕೆಲವರು ಮಿಸ್ ಮಾಡ್ಕೊಂಡಿರ್ತಾರೆ.
ದಾರಿ ಯಾವುದಯ್ಯ ವೈಕುಂಠಕ್ಕೆ ಅಂತ ಸುಮಾರು ಫೆಸ್ಟಿವಲ್ಗಳಲ್ಲಿ ಭಾಗಿಯಾಗಿತ್ತು. ಮತ್ತು ಬೆಂಗಳೂರು ಫೆಸ್ಟಿವಲ್ ಕೂಡ ವಿನ್ ಆಗಿತ್ತು, ಬೆಸ್ಟ್ ಕನ್ನಡ ಸಿನಿಮಾ
ಹ್ಮ್
ಅದು ಗರ್ಭಿಣಿ ಸಬ್ಜೆಕ್ಟೇ.
ಅಂತ.
ಹಾ
ಅದು ಕೂಡ ಅದರಲ್ಲೂ ಗರ್ಭಿಣಿ ಪಾತ್ರಗಳಿದೆ.
ಹ್ಮ್ ಹ್ಮ್
ನಾನು ಅದಾದಮೇಲೆ ನೆಕ್ಸ್ಟ್ ಬ್ರಹ್ಮಕಮಲ ಅಂತ ಮಾಡಿದೆ, ಅದರಲ್ಲೂ ಗರ್ಭಿಣಿ ಪಾತ್ರ ಇದೆ. ಸೊ ಎಲ್ಲ ಆಲ್ಮೋಸ್ಟ್ ಒಂದು ಗರ್ಭಿಣಿ ಅನ್ನೋದು ನನ್ನ ಸಿನಿಮಾದಲ್ಲಿ ಇರುತ್ತೆ.
<laughs> ಹಾ
ಯಾಕೆ ಅಂದರೆ ಅವಳು ಭೂಮಿ ತೂಕ್ದವಳು ಅಂತ, ಗರ್ಭಿಣಿ ಇದ್ದರೆ ಒಂದು ಪ್ಲಸ್ ಆಗುತ್ತೆ ಅಂತ ನಮಗೆಲ್ಲ ಒಂದು ಕಡೆ.
ಹಾ ಹಾ ಓಕೆ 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 ಓಕೆ.
ಆ ತಾಯಿ ಡಬಲ್ ಜೀವ ಇರುತ್ತಲ್ಲ, ಆ ಜೀವ ಬಂದು ಉಸಿರಾಡಿದ್ರೆ ಆ ಸಿನಿಮಾದಲ್ಲಿ ನಮಗೆಲ್ಲ ಅದು ಪಾಸಿಟಿವ್ ವೈಬ್ರೇಷನ್ ಅಂತ ಅದು.
ಹ್ಮ್ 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 ಹ್ಮ್
ಈಗ ಎಲ್ಲ ಏನಾಗುತ್ತೆ, ಈ ಕಾಲ ಏನೋ ಇದು ಬರುತ್ತೆ ನೋಡಿ, ಕಾಲ್ಗುಣಗಳು ಒಂದು ಬರುತ್ತೆ ನೋಡಿ.
ಹ್ಮ್ ಹ್ಮ್ ಹ್ಮ್
ಅವ್ರೇನೋ ಕಾಲಿಟ್ಟರೆ ಕೆಲವು ಕಡೆ ಪ್ರಾಬ್ಲಮ್ ಆಗ್ಬಿಡುತ್ತೆ, ಅವ್ರು ಕಾಲಿಟ್ಟರೆ ಕೆಲವು ಕಡೆ ಒಳ್ಳೇದಾಗುತ್ತಲ್ಲ. ಅದೇ ರೀತಿ ಇದು ಹಂಗೇನೆ, ಒಂದು ಗರ್ಭಿಣಿ ಮನೇಲಿದ್ದರೆ, ಆ ಬೀದಿಲಿದ್ರೆ, ಆ ಊರಲ್ಲಿದ್ದರೆ ಸಮೃದ್ಧಿಯಾಗಿರುತ್ತೆ ಅಂತ.
So sir, ನಿಮ್ಮ ಪ್ರೊಡಕ್ಷನಲ್ಲಿ ಬಂದಂಥ ಸಿನಿಮಾ ಈ ಮಟ್ಟಕ್ಕೆ ಯಶಸ್ವಿಯಾಗಿ ಇಷ್ಟೊಂದು ಅವಾರ್ಡ್ಸ್ಗಳನ್ನ ತಗೊಂಡು ರಿಲೀಸಿಗೆ ಮುಂಚೆನೆ ಇಷ್ಟೊಂದು ವೈಬ್, ಪಾಸಿಟಿವ್ ವೈಬ್ ಕೊಡ್ತಾ ಇದೆ, ಇದು ನಿಮಗೆ ಎಷ್ಟು ಖುಷಿ ಕೊಡ್ತಾ ಇದೆ?
ಇಷ್ಟು ಪ್ರೊಡ್ಯೂಸರ್ಗೆ ಇದಕ್ಕಿಂತ ಖುಷಿಯಾದ ವಿಷಯ ಏನಿದೆ? ಒಂದು ಸಿನಿಮಾ ರಿಲೀಸ್ ಆಗಿದ್ದಕ್ಕಿಂತ ಮುಂಚೆನೆ, ರಿಲೀಸ್ ಆದ ನಂತರ ತುಂಬ
ಹೌದು.
ಹ್ಮ್ ಹ್ಮ್
ಏನು ವೈಬ್ ಕ್ರಿಯೇಟ್ ಮಾಡುತ್ತೆ, ಒಂದಷ್ಟು ಟಾಕ್ ಕ್ರಿಯೇಟ್ ಮಾಡುತ್ತೆ. ಈ ಸಿನಿಮಾ ರಿಲೀಸ್ಗಿಂತ ಮುಂಚೆನೆ ಇಷ್ಟೊಂದು ಅವಾರ್ಡ್ಗಳನ್ನು ಪಡೆಯೋದು ಮತ್ತು ಟಾಕ್ ಆಗ್ತಿದೆ. ನಾನು
ಹೌದು ಹೌದು.
ಯಾಕೆಂದರೆ ಎಲ್ಲೆಲ್ಲೆಲ್ಲೇ ಹೋಗುವಾಗ ಗುರುತಿಸ್ತಾರೆ ಜನ ಈ ಸಿನಿಮಾದವರು ಇದು.
ಹ್ಮ್ ಹ್ಮ್ ಹ್ಮ್
ಮತ್ತು ಇದಕ್ಕೊಂದು ಏನು ಹಿನ್ನೆಲೆ ಇದೆ, ಇದಕ್ಕೊಂದು ಒಂದು ರೀತಿಯ ಏನು ಮೋಟಿವೇಶನ್ ಇದೆ, ಒಂದು ರೀತಿಯ USP ಅಂತ ಹೇಳಿ ಯುನಿಕ್ ಸೆಲ್ಲಿಂಗ್ ಪ್ರಿಪೋಸಿಷನ್ ಇದೆಲ್ಲ ಇದೆ ಈ ಸಿನಿಮಾಕ್ಕೆ.
ಹ್ಮ್ ಹ್ಮ್
ಮತ್ತೆ ಕಾಸ್ ಇದೆ, ಒಂದು ಕಾರಣ ಇದೆ. ಇದೆಲ್ಲವೂ ಒಟ್ಟಿಗಾಗಿ ತುಂಬ ಒಂದು ನಮಗೆ ತುಂಬ ಖುಷಿಯ ವಿಚಾರ ಈಗಾಗಲೇ ಇದು ಇತ್ತು.
ಅದೇನಾಗುತ್ತೆ, ಪ್ರಾಮಾಣಿಕವಾದ ಅಭಿಪ್ರಾಯಗಳು ಬರ್ತದೆ ನಮಗೆ. ಈ ಕೆಲವು ಫೆಸ್ಟಿವಲ್ಗಳಿಗೆ ಹೋದಾಗ ಅವ್ರು ಯಾರು ಅಂತ ನಮ್ಗೆ ಗೊತ್ತಿರಲ್ಲ, ಅವ್ರು ಯಾವುದೋ ಬೇರೆ ಭಾಷೆಯವರು, ಅವ್ರು ನಮ್ಮ ಸಿನಿಮಾ ನೋಡಿ ನಮ್ಮ ಸಿನಿಮಾ ಬಗ್ಗೆ ಒಂದು ಹೇಳ್ತಾರಲ್ಲ ಅಭಿಪ್ರಾಯ, ಅದು ನಿಜವಾದ ಪ್ರಾಮಾಣಿಕತೆ.
ಹ್ಮ್
ಇಲ್ಲೇನಾಗುತ್ತೆ, ನಮ್ಮ ನಮ್ಮ ಸರ್ಕಲಲ್ಲಿ ನಮ್ಮ ಸ್ನೇಹಿತರುಗಳಿಗೆ ಯಾರಿಗೂ ತೋರಿಸಿದ್ರೆ ಚೆನ್ನಾಗಿಲ್ಲ ಅಂದರೂ ಚೆನ್ನಾಗಿದೆ ಅಂತಾರೆ. ಆಗ ನಮ್ಗಳಿಗೆ ಗೊಂದಲ ಆಗ್ಬಿಡ್ತದೆ.
ಹೌದೌದು, ಅಫ್ಕೋರ್ಸ್ ಅದು.
ಈ ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತಲೇ ಹೇಳ್ಬಿಡ್ಬೇಕು, ಆವಾಗ ತಿದ್ಕೋಬೋದು.
ಮೂರನೇ ವ್ಯಕ್ತಿ ಹೇಳ್ದಾಗೆ ಗೊತ್ತಾಗೋದು ನಮ್ಗೆ.
ಅವಾಗ ಅದೇನಾಗುತ್ತೆ, ನಮ್ಮ ಸರೌಂಡಿಂಗಲ್ಲಿ ಬಂದಾಗ ಇವರೆಲ್ಲೋ ಬೇಜಾರಾಗ್ತಾರೆ ಅನ್ನೋ ಒಂದು ಕಾರಣಕ್ಕೆ ಸುಮ್ಮನಾಗ್ಬಿಡ್ತಾರೆ. ನಾವಾದರೂ ಅಷ್ಟೇ ಬೇರೆ ಹೋದಾಗ ಹೇಳಿದಾಗ ಸಡನ್ನಾಗಿ ಹೇಳೋಕ್ಕಾಗಲ್ಲ ಇದು ಚೆನ್ನಾಗಿಲ್ಲ ಅಂತ ಅವರು.
ಅದರಲ್ಲಿ ಎರಡಿದೆ, ಒಂದು ಒಪಿನಿಯನ್ ಮತ್ತೊಂದು ಫೀಡ್ಬ್ಯಾಕ್.
ಹಾಂ,
ಹ್ಮ್ ಹ್ಮ್
ಒಪಿನಿಯನ್ ಚೆನ್ನಾಗಿಲ್ಲ, ಚೆನ್ನಾಗಿದೆ, ಇದು ಒಪಿನಿಯನ್, ಇದು ನಾವು ಅದನ್ನು ಅಷ್ಟು ಸೀರಿಯಸ್ ಆಗಿ ಕನ್ಸಿಡರ್ ಮಾಡ್ಲಿಕ್ಕೆ ಆಗಲ್ಲ. ಬಟ್ ಫೀಡ್ಬ್ಯಾಕ್ ಅಂದರೆ ಹಾಗಿರಲ್ಲ, ಅದು ಏನಕ್ಕೆ ಚೆನ್ನಾಗಿದೆ, ಅದಕ್ಕೆ ಕಾರಣ 1 2 3 4 5 10, ನಮ್ಮಲ್ಲಿ ಒಂದು 28 ರೀಸನ್ಗಳಿದೆ ಆ ಸಿನಿಮಾ ಯಾಕೆ ಚೆನ್ನಾಗಿದೆ, ಚೆನ್ನಾಗಿಲ್ಲದಿದ್ರು ಏನಕ್ಕೆ ಇಲ್ಲ ಅನ್ನುವಂಥದ್ದು.
ಹೌದು, ಹಾಂ, ರೀಸನ್ ಇರುತ್ತೆ ಏನಕ್ಕೆ
ಇವತ್ತಿನವರೆಗೂ ಏನಕ್ಕೆ ಚೆನ್ನಾಗಿಲ್ಲ ಅನ್ನುವಂಥ ಒಂದೇ ಒಂದು, ಈವನ್ ಸೆನ್ಸಾರ್ ಮಂಡಳಿಯಲ್ಲಿ ಸಹ ನಾವು ಸೆನ್ಸಾರ್ಗೆ ಅಪ್ಲೈ ಮಾಡಿದಾಗ ನಾನು ಒಂದು ಹೇಳಿದೆ, ಒಂದು ಅದರಲ್ಲಿ ಚಿಂಗ ಒಂದು ಬೇವರ್ಸಿ ಅನ್ನುವಂಥದ್ದು ಶಬ್ದ ಇದೆ, ಅದು ಬೈತಾರೆ.
ಇಲ್ಲ.
ನಾನು ಹೇಳಿದೆ, ಸರ್ ಅದು ಬೇಡ ಸರ್, ಅದು ಸ್ವಲ್ಪ ನಮಗೆ ಕಟ್ ಮಾಡಲಿಕ್ಕೆ ಸಿಗ್ತದೆ. ಇಲ್ಲ ಸರ್, ಬೇವರ್ಸಿ ಅಂದರೆ ಏನರ್ಥ, ಅದ್ರ ವಾರಿಸು ಇಲ್ಲದವನು, ಬೇ ವಾರಿಸ್ ಅಷ್ಟೇ ಸರ್, ಅದರಲ್ಲಿ ಏನು ಅದರಲ್ಲಿ ಇಲ್ಲ.
ಹಾಂ,
ಬೇರೆ ಬೇರೆ ನಾವು ಹೆಣ್ಣುಗಳನ್ನು ಬೈಯುವಂಥ ಶಬ್ದಗಳು ಮ್ಯೂಟ್ ಮಾಡ್ತಾರೆ. ನಾನು ಖುಷಿಯಿಂದ ಹೇಳ್ತೇನೆ, ನಾವು ಸೆನ್ಸಾರ್ಗೆ ಹೋಗುವಾಗ ಫಸ್ಟ್ ಆಫ್ ಆಲ್ ನಮಗೆ you certificate ಸಿಕ್ತು,
ಹ್ಮ್ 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 ಹ್ಮ್
ಮ್ಯೂಸಿಕ್
ಆ್ಯಂಡ್ ಒಂದೇ ಒಂದು ಕಟ್ಟಿಲ್ಲ, ಒಂದೇ
ಹ್ಞೂ
ಓಕೆ, ಹಾ, ಸೂಪರ್.
ಒಂದು ಮ್ಯೂಟ್ ಇಲ್ಲ.
ಮ್ಯೂಟ್ ಇಲ್ಲ. ಹೌದು, ಹಾಂ, ನಮ್ಗೆ ಅದಿತ್ತು ಬೇವರ್ಸಿ ಅಂತ.
ಕಟ್ ಅಥವಾ ಮ್ಯೂಟ್ ಆದರೂ ಸ್ವಲ್ಪ ಮ್ಯೂಟ್ ಮಾಡಿ ಅಂತಾದರೂ ಹೇಳ್ತಾರೆ, ಕಟ್ ಮಾಡಬೇಡಿ.
ಇಲ್ಲಿ ಕಾಂತಾರದಲ್ಲೆಲ್ಲ ಅದು ಮಾಮೂಲಿ ವರ್ಡ್ಸ್ ಆಗೋಗಿತ್ತು ಅದು ಬೇವರ್ಸಿ ಅನ್ನೋದು.
ಹೌದು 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 ಹೌದು.
ಅದು ಯಾವ ಸಂದರ್ಭದಲ್ಲಿ ಹೇಗೆ ಬಳಕೆ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು. ಮಾಮೂಲಿ ಬೇವರ್ಸಿ ಅಂದರೆ ಅದೇನು ದೊಡ್ಡ ವಿಷಯ ಅಲ್ಲ ಅದು.
ಹ್ಮ್
ಅದನ್ನು ನಾವು ಯಾರ ಮೇಲೆ ಪ್ರಯೋಗ ಮಾಡ್ತೀವಿ, ಯಾವ ಸಂದರ್ಭದಲ್ಲಿ, ಆ ತೀವ್ರತೆ ಎಂಥದ್ದು ಅಂತ ಬಂದಾಗ ಆ ವರ್ಡ್ಗೆ ಏನು ಅನ್ನೋದು ಗೊತ್ತಾಗುತ್ತೆ. ಆ ಕಾರಣಕ್ಕೆ ಅವಾಗ ಇದು ಮ್ಯೂಟ್ ಮಾಡಿ ಅಂತ ಹೇಳ್ಬೋದು. ಬಟ್ ಬರಲಿಲ್ಲ ಯಾವುದು ಕೂಡ ಆ ಥರ.
ಹ್ಮ್
ಖುಷಿ ಸರ್, ಇರಲಿ. 29ನೇ ತಾರೀಕು ಬರ್ತಾ ಇದ್ದೀರಾ tharini.
ಹಾಂ, 29ಕ್ಕೆ ಬರ್ತಾಯಿದೆ, 29 ಅವಾರ್ಡ್ಸು.
ಇಡೀ 29 ಅವಾರ್ಡ್.
ಸ್ಪೆಷಲ್.
ಆ ಮೇಜರ್ ಕ್ವಶನ್ ಏನ್ ಕೇಳಬೇಕು ಅಂತಿದ್ದೀನಿ ನಾನು ಅಂತಂದ್ರೆ, ನಾನು ಯಾವ್ದು ಸೆಗ್ರಿಗೇಟ್ ಮಾಡ್ತಾ ಇಲ್ಲ, ಈ ಸಿನಿಮಾ ಆ ಸಿನಿಮಾ ಅಂತ ಸೆಗ್ರಿಗೇಟ್ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ಒಂದು ದೊಡ್ಡ ಮಟ್ಟದ ಸಿನಿಮಾ ಬರ್ತಾ ಇದೆ, ಅವತ್ತೇ ಬರ್ತಾ ಇದೆ, ಯುವ.
ಎಸ್, ಯುವ ಬರ್ತಾ ಇದೆ.
ಸೊ ಅದ್ರ ಜೊತೆ ಕಾಂಪೀಟ್ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದೇನೋ, ಯಾಕಂದ್ರೆ ರೀಚು ಮತ್ತೆ ಸ್ಟಾರ್ ಕ್ಯಾಸ್ಟ್ ಇವೆಲ್ಲ ತಗೊಂತು ಅಂತಂದ್ರೆ ಅವೆಲ್ಲ ಹೈಪ್ ತಗೊಂಡ್ಬಿಡ್ತವೆ ಅವೆಲ್ಲ.
ಹೌದು, ಇದೆ ಇದೆ ಇದೆ, ಹೌದು.
ಸೊ
ನಾವು ಹೇಳೋದೇನು ಅಂದರೆ, ಆ ಸಿನಿಮಾನೂ ಬರಲಿ, ನಮ್ಮ ಸಿನಿಮಾನೂ ಬರಲಿ. ಈಗ ಪ್ರತಿ ಸಲ ಪ್ರತಿ ವಾರನೂ ಕೂಡ ಹತ್ತತ್ತು ಸಿನಿಮಾಗಳೆಲ್ಲ ರಿಲೀಸ್ ಆಗಿದೆ, ಅದನ್ನು ನೋಡ್ಕೊಂಡು ಬಂದಿದ್ದೀರಿ.
ಹೌದು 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 ಹೌದು.
ಈ ಪ್ರೇಕ್ಷಕನಿಗೆ ಒಂದು ಎಲ್ಲಿ ಹೋಗೋದು ಅಂತ ಒಂಥರ ಕನ್ಫ್ಯೂಸ್ ಶುರುವಾಗ್ಬಿಡುತ್ತೆ. ಸೊ ಈ ಸಲ ಹಂಗಿಲ್ಲ, ಒಂದು ರೀತಿ ಈ ಯುವ ಬಿಟ್ಟರೆ ನಮ್ಮದೇನೆ ಅನಿಸುತ್ತೆ, ಎರಡೇ ಸಿನಿಮಾ ಅನಿಸುತ್ತೆ ಕನ್ನಡದಲ್ಲಿ.
ಹ್ಮ್ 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 ಹ್ಮ್
ಅವ್ರದ್ದು ದೊಡ್ಡ ಸಿನಿಮಾ ನಾವು ಒಪ್ಕೊಂಡಿದ್ದೀವಿ, ಗೊತ್ತಿದೆ. ಅವ್ರದ್ದು ನೋಡಿದ್ಮೇಲೆ ನಮಗೆ ಬರಲಿ, ಅವ್ರದ್ದು ನೋಡಲಿ, ನಮ್ಮದನ್ನು ನೋಡಲಿ, ಅಷ್ಟೇ.
ಹ್ಮ್ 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 ಹ್ಮ್
ಆಡಿಯನ್ಸಿಗೆ ಎರಡು ರೀತಿಯ ಇದು ಸಿಗುತ್ತೆ.
ಹಾಂ, ಹೌದೌದು
ಡೈಮೆನ್ಷನ್ಸ್.
ಈ ಚೌಚೌ ಬಾತ್ ಅಂದ್ರೆ ಆ ಕಡೆ ಸೀರೆ ಹಿಡಿದ್ರೆ ಈ ಕಡೆ ಇದೆ, ಅದ್ರಲ್ಲಿ ಸ್ವೀಟ್ ಜಾಸ್ತಿ ಇದೆ,
ಹಾ
ಯಾವುದು, ಹೌದೌದು ಹೌದೌದು.
ಸ್ವೀಟ್ ಯಾರಿಗೆ ಡಯಾಬಿಟಿಸ್ ಇದೆ, ಅದೆಲ್ಲ ನಮ್ದು ಎರಡು.
ಅಲ್ಲ, ನಾವು ಮೊದಲೇ ಹೇಳಿದ್ದೀವಿ, ಇದೊಂದು ರೀತಿ ಸಾಮಾಜಿಕ ಕಳಕಳಿ ಇರೋಂಥ ಚಿತ್ರ, ಸಮಾಜದ ಮೇಲೆ ಪರಿಣಾಮ ಬೀರೋ ಅಂಥ ಚಿತ್ರ, ಒಂದು ಕಂಟೆಂಟ್ ಇರೋ ಅಂಥ ಚಿತ್ರ, ಅವಾರ್ಡ್ಸ್ ಬಂದಿರೋ ಅಂಥ ಚಿತ್ರ ಅಂತ. ಸೊ ನೋಡೋ ಅಂಥವನಿಗೆ ಗೊತ್ತಾಗುತ್ತೆ, ಇದ್ರಲ್ಲಿ ಏನೋ ಇದೆ, ಹೋಗೋಣ, ತಿಳ್ಕೊಳ್ಳೋಣ, ಇದರಿಂದ ಏನೋ ಒಂದು ನನಗೆ ಅರಿವಾಗುತ್ತೆ, ಇದು ಬೇಕು ಅನ್ನೋನು ಹೋಗ್ತಾನೆ ಈ ಸಿನಿಮಾಗಳಿಗೆ. ಅಲ್ಲಿ ಫೈಟ್ ಇದೆ ಅಥವಾ ಒಂದು ಎಂಟರ್ಟೈನ್ಮೆಂಟ್ಗೆ ಹೋಗಬೇಕು ಅನ್ನೋದಕ್ಕೆ ಅಲ್ಲಿ ಹೋಗ್ತಾನೆ. ಸೊ ಅದು ಬೇಕು, ಇದು ಬೇಕು.
ಮತ್ತೊಂದು ಕೋ ಇನ್ಸಿಡೆಂಟ್ ಏನಂದ್ರೆ, ನಮ್ಮ ಪಾಪು ಅಪ್ಪು ಫ್ಯಾನ್ ನಿಮ್ಗೆ ಗೊತ್ತಿದೆ, ಅವರದ್ದು ಮಗಂದು ದಿವಸನೇ ಇವತ್ತು ಒಂದೇ, ಇದು ಕೋ ಇನ್ಸಿಡೆಂಟ್ ಅಲ್ವಾ, ಅದು
ಅದೊಂದು ಹೌದೌದು ಹೌದೌದು
ಹ್ಮ್
ಕಾಕತಾಳೀಯ ಅಂತ ಹೇಳ್ಬೋದು.
ಸರ್. ನಮ್ಮ ಮಗು ಹೆಂಗೆ ಅಂದರೆ ಸರ್, ನಮ್ಮ ಮಗು, ಆ ಮಗು ಬಗ್ಗೆ ಹೇಳ್ತೀನಿ. ಮೊದಲನೇದಾಗಿ ಒಂದು ಮಾತು ಹೇಳ್ತೀನಿ. ಮಗು ಶೂಟ್ ಮಾಡುವಾಗ ಮಗು ಹೊಟ್ಟೆ ಒಳಗಿದ್ದಾಗ ಅವ್ರ ಅಪ್ಪ ಬಂದು ಬೈಯೋದು ಸೀನು ಒಂದಿರುತ್ತೆ. ಅದು ಇವ್ರು ನೋಡ್ತಾಯಿದ್ರು, ಇವರು ನಿಜವಾದ ಅಪ್ಪ ದೂರದಿಂದ ನೋಡ್ತಾಯಿದ್ರು. ಹೆಂಡ್ತಿಗೆ ಬೈಯೋದೊಂದು ಸೀನ್ ಇತ್ತಲ್ಲ, ಅದು ರೀಟೇಕ್ಗಳು ಆಗಿ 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 ಬಂದಾಗ ಅವ್ರಿಗೊಂಥರ ಎಲ್ಲೋ ಒಂದು ಕಡೆ ಮಾನಸಿಕ ಶೂಟಿಂಗ್ ಅಂತ ಇರ್ಬೋದು, ಬಟ್ ಅನ್ಸುತ್ತೆ ಅದು. ಈಗ ನಮ್ಮ ಮಗುನೇ ಶೂಟಿಂಗ್ ಜಾಗದಲ್ಲಿ ನಿಲ್ಲಿಸಿದಾಗ ಅದೇನೋ ಬೈತಿದ್ದಾಗ ಆ ಮಗು ಒಂಚೂರು ಬೇಜಾರು ಮಾಡಿಕೊಂಡ್ರೆ ನನಗೆ ಅರ್ಥ ಆಗುತ್ತೆ, ಅಪ್ಪ ಆದವನಿಗೆ ಅಯ್ಯೋ ಬೇಜಾರಾಯ್ತು ಅಂತ. ಅದು ಬೇರೆ ಕಾರಣ ಇರ್ಬೋದು, ನನಗೆ ಅರ್ಥ ಆಗ್ಬಿಡುತ್ತೆ. ಅವಾಗ ಇದು ನಿಜವಾದ್ದಲ್ಲ, ಇದು ಸುಳ್ಳು ಅಂತ ಹೇಳೋಕ್ಕೂ ಆಗಲ್ಲ ಅಲ್ಲಿ, ಅದು ಅವ್ರ ತಲೆಗೂ ಹೋಗ್ಬಿಟ್ಟಿರ್ತದೆ.
ಹ್ಮ್ ಹ್ಮ್
ಹಂಗಿದ್ದಾಗ ಹೊಟ್ಟೆಲಿದ್ದ ಮಗುಗೆ ಬೈಯೋದಿರುತ್ತಲ್ಲ, ಆ ಬೈಯೋ ಪದಗಳು ಇವ್ರಿಗೆ ತುಂಬ ಅದು ಹರ್ಟ್ ಆಗ್ಬಿಟ್ಟಿದೆ. ಮನೆಗೆ ಹೋಗಿ ಹೆಂಡ್ತಿ ಹೊಟ್ಟೆ ಮೇಲೆ ಕೈ ಇಟ್ಟು, ಮಗು ಮೇಲೆ ಇಟ್ಟು ಕೈ ಇಡೋ ಥರನೇ ಇಟ್ಟು, ಪಾಪು ಇದು ನಿನಗೆಲ್ಲ ಬೈತಾ ಇರೋದು, ಇದು ಸೀನು, ನಿನಗಿನ್ನೂ ಗೊತ್ತಿಲ್ಲ ಸಿನಿಮಾ ಅಂದ್ರೇನು ಅಂತ, ಇದು ನೀನು ಹೊಟ್ಟೆ ಒಳಗಿದ್ದಾಗಲೇ ನಾವು ಶೂಟ್ ಮಾಡ್ತಾ ಇದ್ದೀವಿ, ಈ ಥರದೊಂದು ಸಿನಿಮಾ ಸೀನ್ ಅಂತ ಮಾಡ್ತಾ ಇದ್ದೀವಿ, ಇದು ಸುಳ್ಳು, ಇದೊಂದು ಮೆಸೇಜ್ ಇರೋಂಥ ಸಿನಿಮಾ, ನೀನು ಆಚೆಗೆ ಬಂದಮೇಲೆ ನಿನಗೆಲ್ಲ ಗೊತ್ತಾಗುತ್ತೆ, ನಿನಗೆ ಖುಷಿ ಆಗುತ್ತೆ ಅಂತ ಹೇಳಿದಾಗ ನಮಗೆ ಒಂಥರ ಏನದು ಒಂದು ಎಮೋಷ್ನಲ್ ಒಂದು ಬಾಂಡಿಂಗ್ ಇರುತ್ತಲ್ಲ, ಅದು ಅಪ್ಪ ಮಗು ಅಂತ ಪ್ರೀತಿ, ಅದು ಅಲ್ಲಿಂದನೇ ಇವ್ರಿಗೆ ಹೆಚ್ಚಿದೆ.
ಸಿನಿಮಾ.
ಇವ್ರಿಗೆ ಇವ್ರೊಂದು ರೀತಿ ತಾಯಿ ಹೃದಯ ಇವ್ರಿಗೆ ಅಲ್ಲಿಂದನೇ ಬಂದ್ಬಿಡುತ್ತೆ ಅವ್ರಿಗೆ. ಅದಾದಮೇಲೆ ಮಗು ಆದಮೇಲೆ ಏನಾಯಿತು, 3ನೇ ತಿಂಗಳು 4ನೇ ತಿಂಗಳಿಂದ ಒಂದು ಮಿರಾಕಲ್ ನಡೀತು. ನಮಗೂ ಗೊತ್ತಿಲ್ಲ ಅದು ಹೆಂಗೆ ಅಂತ. ಇವರು ಹೇಳ್ತಾಯಿದ್ರು, ಅಳೋಕ್ಕೆ ಶುರುವಾದಾಗ ಒಂದು ಹಾಡು ಹಾಕ್ತೀವಿ, ನಮ್ಮದ್ರಲ್ಲಿ ಒಂದು ಹಾಡಿದೆ ಜೋ ಜೋ ಅಂತ ಒಂದು ಸಾಂಗ್ ಇದೆ. ಆ ಹಾಡು ಹಾಕಿದ್ರೆ ಮಲ್ಕೊಂಬಿಡ್ತಾರೆ ಮಕ್ಳುಗಳು. ಆ ಥರದಲ್ಲೇ ಹಾಡುಗಳನ್ನ ತಯಾರು ಮಾಡಿರ್ತಾರೆ. ನಮ್ಮ ಮಗುಗೆ ಬಾನದಾರಿಯಲ್ಲಿ ಅಂತ ಹಾಡಿದೆಯಲ್ಲ ಪುನೀತ್ ರಾಜ್ಕುಮಾರ್ ಅವ್ರದ್ದು, ಆ ಹಾಡು ಹಾಕಿದ್ರೆ ಸಾಕು ಸೈಲೆಂಟ್ ಆಗ್ಬಿಡುತ್ತೆ. ಅದು ಹಾಲು ಕುಡಿದಾನೆ ಹೊಟ್ಟೆ ಹಸುಗಾಗಿ ಅಳ್ತಾ ಇರುತ್ತೆ, ತಾಯಿ ನೋಡಬೇಕು ಅಂತ ಅಳ್ತಿರುತ್ತೆ, ಅಥವಾ ಬೇರೆ ಯಾರೋ ಮುಟ್ಟಿದ್ರು ಅನ್ನೋ ಕಾರಣಕ್ಕೆ ಅಳ್ತಾ ಇರುತ್ತೆ, ಅಥವಾ ಏನೋ ಮೈ ಮೇಲೆ ಸೊಳ್ಳೆಗಳು ಕಡ್ದೋ ಇನ್ನೊಂದು ಮಾಡ್ದೋ ಅವಾಗ ಅಳ್ತಾ ಇರುತ್ತೆ. ಅಳೋದಕ್ಕೆ ನಾನಾ ಥರದ್ದು ರೀಸನ್ಗಳಿರ್ತದೆ, ಅಥವಾ ನಿದ್ದೆ ಬಂದಿಲ್ಲ ಅಂತ ಅಳ್ತಾ ಇರುತ್ತೆ.
ಸಾಕಷ್ಟು ರೀಸನ್ ಇದೆ.
ಈ ಎಲ್ಲ ರೀಸನ್ಗೂ ಉತ್ತರ ಒಂದೇನೆ, ಈ ಹಾಡು ಹಾಕಿದ್ರೆ ಸೈಲೆಂಟ್ ಆಗುತ್ತೆ.
ಅಪ್ಪು ಸರ್ದು ಬಾನಾದಾರಿಯಲ್ಲಿ ಹಾಡು ಹಾಕಿದ್ರೆ
ಹೌದು, ಸೈಲೆಂಟ್ ನಿಜವಾಗ್ಲೂ.
ಹ್ಮ್
ಅದು ಬೇರೆ ನಮ್ಮದು ಬಿ ಗಣಪತಿ ಸರ್ ಅವ್ರದ್ದು ಇಂಟರ್ನಲ್ ಕೂಡ ಅದನ್ನು ನೋಡ್ದೋ, ಅಲ್ಲಿರೋ ಕ್ಯಾಮ್ರಾಮನ್ಗಳು ಹುಡುಗರುಗಳು ಕೂಡ interview ಮುಗಿದ ಮೇಲೆ ಸ್ವಲ್ಪ ಟೆಸ್ಟ್ ಮಾಡೋಂಥ ಚೂಟಿ ಅಳಿಸಿ ಜೋರಾಗಿ ಈ ಹಾಡು ಹಾಕಿದ್ರು ಸ್ವಲ್ಪ.
ಟೆಸ್ಟ್ ಮಾಡ್ಬೇಕಂತ. ಅದು ಹೌದಾ, ನಿಜವಾಗಿ ಹೌದಾ ಅಂತ ಟೆಸ್ಟ್ ಮಾಡಿ ಮಗುವಿಗೆ.
ಹೌದು,
ಅದು ಚೀರಿ ಚೀರಿ ಹೇಳ್ತಾ ಇದ್ದಾನೆ, ಇಲ್ಲೇ ಕೂತಿದ್ದೇವೆ.
ನಾವು ಇಲ್ಲೆಲ್ಲ ಕೂತಿದೀವಿ ಸರ್, ಓಡೋಗ್ಬಿಟ್ಟು ಎಲ್ಲ ಏನಾಯ್ತು ಏನಾಯ್ತು ಮಗುಗೆ ಅಂದರೆ, ಸರ್ ಟೆಸ್ಟ್ ಮಾಡ್ತಾ ಇದ್ದೀರಿ ಅಲ್ಲ.
ಟೆಸ್ಟ್
ಅದು ಬೇರೆಯವ್ರಿಗೆ ಈಗ ಅಪ್ಪ ಅಮ್ಮಂಗೆ ಮಕ್ಕಳು ಅಂದಮೇಲೆ ಪ್ರೀತಿ ಇದ್ದೇ ಇರುತ್ತೆ. ಅವ್ರು ಏನು ಹೇಳಿದ್ರು ನಮ್ಗೇನಾಗುತ್ತೆ, ಮೂರನೇವ್ರಿಗೆ ಮಕ್ಕಳಲ್ವಾ, ಅವ್ರವ್ರ ಮಕ್ಕಳು ಅದು ಹೇಳ್ತಾ ಇರ್ತಾರೆ ಅಂತ. ಬಟ್ ನಾನು ನೋಡಿದಾಗ ಸರ್ ಇದು ಏನು ಸರ್ ಇದು ಹಿಂಗೆ ನಾನು ಒಪ್ಪಲಿಲ್ಲ ಅದು.
ಫಸ್ಟ್ ಇವ್ರು ಒಪ್ಪಲೇ ಇಲ್ಲ.
ಆಮೇಲೆ ಕಣ್ಣಾರೆ ನೋಡಿದ್ನಲ್ಲ ಸರ್, ಮಿರಾಕಲ್. ಆಮೇಲೆ ಕಾರಲ್ಲಿ ಹೋಗುವಾಗ ತುಂಬ ಲಾಂಗು ಡ್ರೈವ್ ಮಾಡ್ತಾಯಿದ್ದೀವಿ, ಅಲ್ಲಿ ಹೇಳೋಕ್ಕೆ ಶುರು ಮಾಡ್ಬಿಡ್ತು ಸರ್, ಹೊತ್ತಾಗಿ ಹಾಡು ಹಾಕೋದು.
ನಾವು ಹುಬ್ಳಿಗೆ ಹೋಗಿದ್ದು ಇಲ್ಲಿಂದ ಬೆಂಗಳೂರು ಪಾಪ ಇಟ್ಕೊಂಡು,
ಆಮೇಲೆ ಹಾಡು ಮುಗಿಯೋವರೆಗೂ ಸುಮ್ಮನೆ ಇರ್ತಾಳೆ ಸರ್, ಸುಮ್ಮನೆ ಇರ್ತಾನೆ. ಹಾಡು ಮುಗಿಯೋವರೆಗೂ ಮಧ್ಯದಲ್ಲಿ ಅಳಲ್ಲ ಅದು, ಅದು ಕಂಪ್ಲೀಟ್ ಆದಮೇಲೆ ಮತ್ತೆ ಶುರು ಆಗುತ್ತೆ ಅದಕ್ಕೆ.
ಮತ್ತೆ ಬೇರೆ ಬೇರೆ ಹಾಡು ಹಾಕಿದ್ರೆ
ಆಮೇಲೆ ಅದು ಏನು ಗೊತ್ತಾ, ಕಣ್ಣಲ್ಲೂ ಒಂದು ಇಮ್ಯಾಜಿನೇಷನ್ ಏನೋ ಒಂದಿರುತ್ತೆ, ಹಿಂಗೆ ನೋಡಿಕೊಂಡು ಅದನ್ನು ಅನುಭವಿಸ್ಕೊಂಡು ಹಿಂಗೆ ಕೇಳ್ತಾ ಹಿಂಗೆ ನೋಡ್ತಾ ಇರ್ತಾನೆ. ಅದೆಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಒಂದ್ಸಲ ಟೆಸ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ 8ನೇ ತಿಂಗಳು ಮಗುಗೆ, ಇವಾಗ 4ನೇ ತಿಂಗಳು ಶುರುವಾಗಿರೋದು, ಇವಾಗ 8ನೇ ತಿಂಗಳು.
ಹ್ಮ್ ಹ್ಮ್
ಈಗಂತೂ ಆ ಟಿವಿನಲ್ಲಿ ಹಾಕಿದ್ರೆ ಆ ವೀಲ್ದು ಇದು ಬರುತ್ತಲ್ಲ, ಮಕ್ಕಳು ಕೂತ್ಕೊಳ್ಳೋದು, ಅದನ್ನ ತೆಳ್ಕೊಂಡು ಹೋಗುತ್ತಲ್ಲ, ಸರ್ರಂತ ಹೋಗ್ಬಿಟ್ಟು ಅದನ್ನು ಮುಟ್ತಾನೆ ಪುನೀತ್ ರಾಜ್ಕುಮಾರ್ ಚಿತ್ರನ. ನಾವೇ ಭಾವುಕರಾಗ್ಬಿಡ್ತೀವಿ.
ಅದು ಮುಟ್ಟುವಾಗ ಅದು ಫೀಲಿಂಗ್ ಅದು ನನ್ಗೇನೆ ಒಂದು
ಅದು ಗೊತ್ತಿಲ್ಲ, ಅದು ಆ ಮಗುಗೆ ಯಾರು ಹೇಳ್ಕೊಟ್ಟಿದ್ದು ಹೋಗ್ಬಿಟ್ಟು ಹಿಂಗೆ ಮಾಡು ಅಂತ.
ಹ್ಮ್
ಆಮೇಲೆ ಬೇರೆ ಯಾವುದೇ ಹಾಡು ಹಾಕಿ ಮುಲಾಜೆ ನೋಡಲ್ಲ, ತೆಗ್ದು ಹಿಂಗೆ ಅಂತಾನೆ ಕೈನ.
ಅಲ್ಲ, ಅದು ಬುದ್ಧಿ ಇದ್ದಾಗ ಒಂಥರ, ಇದೇನು ಇಲ್ದಲೇ ಈ ಒಂದು ಚಮತ್ಕಾರ ಅಂತಂದ್ರೆ.
ಅದು ಹೌದೌದು, ನಿಜ ನಿಜ. ಎಲ್ಲೋ ಒಂದು ಕಡೆ ಪುನೀತ್ ರಾಜ್ಕುಮಾರೇ ಪುನರ್ಜನ್ಮ ಪಡೆದ್ರ ಅನ್ನೋ ಒಂದು ಇದಕ್ಕೆ ನಾವು ಇದಾಗಿದ್ದೀವಿ. ಅಂದ್ರೆ ಹಂಗೆ ಅನ್ಸುತ್ತೆ ಅದು. ಯಾರಿಗೆ ಆದರೂ ನೋಡಿದ್ರೆ, ನೀವು ಆದರೂ ನೋಡಿದ್ರೆ ಏನಿದು ಮಗುಗೆ ಯಾರು ಹೇಳ್ಕೊಟ್ಟಿದ್ದು ಇಷ್ಟು ಚಿಕ್ಕ ಮಗು. ಆಮೇಲೆ ಮಕ್ಕಳನ್ನ ದೇವ್ರಿಗೆ ಹೋಲಿಸ್ತೀವಿ, ಯಾಕೆಂದರೆ ಮಕ್ಕಳಲ್ಲಿ ವಿಶ್ವಮಾನವ, ಕುವೆಂಪುರವ್ರು ಹೇಳಿದಾಗ ಹುಟ್ಟುತ್ತಾ ಹುಟ್ಟುತ್ತಾ ವಿಶ್ವಮಾನವರಾಗ್ತಾರೆ, ಬೆಳೀತಾ ಬೆಳೀತಾ ಅಲ್ಪ ಮಾನವರಾಗ್ತಾರೆ ಅಂತ.
ಆ ಬೊಂಬೆ.
ಹಂಗೆ ಆ ವಿಶ್ವಮಾನವನಿಗೆ ಅಂಥ ದೊಡ್ಡ ವಿಶ್ವಮಾನವ ಪುನೀತ್ ರಾಜ್ಕುಮಾರ್ ಅವ್ರದ್ದು ಹೆಂಗೋಯ್ತು ಒಳಗಡೆಗೆ, ಅವ್ನು ಯಾಕೆ ಅದನ್ನ ರಿಯಾಕ್ಟ್ ಮಾಡ್ತಾ ಇದ್ದಾನೆ? ನನಗೆ ನಂಬಕ್ಕಾಗಲಿಲ್ಲ ಫಸ್ಟು, ಬಟ್ ಈಗಲೂ ನಂಬಕ್ಕಾಗಲ್ಲ ಸರ್ ಅದು. ನೀವು ನಂಬಕ್ಕಾಗಲ್ಲ, ಅದು ಬರ್ತಾನೆ ಈಗ ನೋಡಿ, ಟೆಸ್ಟ್ ಮಾಡಿ.
ನಿನ್ನೆ
ಅದಂತೂ ನಮ್ಮ ಚಿತ್ರಕ್ಕೆ ನೋಡಿ ಅದು ಒಂದು ರೀತಿ ಒಳ್ಳೇದೇನೆ. ಅವ್ರದ್ದೇ ಫ್ಯಾಮಿಲಿನಲ್ಲಿರೋಂಥ ಚಿತ್ರ ಯುವ ರಿಲೀಸ್ ಆಗ್ತಾ ಇದೆ, ಅವ್ರ ಫ್ಯಾಮಿಲಿ ಅಂಶನೇ ನಮ್ಮಲ್ಲೂ ಕೂಡ ಆ ಮಗುಗೆ ಅದು ಬಂದು ನಮ್ಮ ಸಿನಿಮಾನೂ ರಿಲೀಸ್. ಅದು ಕೋ ಇನ್ಸಿಡೆನ್ಸ್ ಅದು. ನಾವು ಯುವ ಬರುವಾಗಲೇ ನಾವು ಹೋಗಬೇಕು ಅಂತಿಲ್ಲ, ಅದು ಇಬ್ಬರು ರಿಲೀಸ್ ಮಾಡ್ತಾ ಇದ್ದೀವಿ, ಅದು ಒಂಥರ
ಹೌದಾ, ನಾವು ಪ್ಲಾನೇ ಇಲ್ಲ.
ಅಲ್ಲ, ಇವ್ರು ಹೇಳ್ದಂಗೆ ಚೌಚೌಬಾತು, ಒಂದ್ ಕಡೆ ಸ್ವೀಟ್ ತಿಂದ್ರೆ ಒಂದ್ ಕಡೆ ಖಾರ ಬಾತ್ ತಿಂದ್ರೆ.
ಕಾಕತಾಳೀಯ. ಹೌದೌದೌದು ಹೌದೌದೌದು ನಿಜ.
ಸರ್, ಫೈನಲಿ ಹೇಳ್ಬೇಕು ಅಂತಂದ್ರೆ tharini 29ನೇ ತಾರೀಕು ಬರ್ತಾ ಇದ್ರಿ, ಒಳ್ಳೇದಾಗ್ಲಿ.
ಎಸ್,
ಸಾಕಷ್ಟು ಸಿನಿಮಾಗಳ ನಡುವೆ ಕೂಡ ನಿಮ್ಮ ಸಿನಿಮಾ ಕೂಡ ಬರ್ತಾ ಇದೆ, ದೊಡ್ಡ ಮಟ್ಟಕ್ಕೆ ಯಶಸ್ಸು ಕಾಣ್ಲಿ. ನೀವು ನಮ್ಮ ಆಡಿಯನ್ಸ್ಗೆ ಹೇಳೋದಾದ್ರೆ, ಒಬ್ಬ ನಿರ್ದೇಶಕನಾಗಿ ಈ ಮಟ್ಟದ ಒಂದು ವೈಬ್ನ ಕ್ರಿಯೇಟ್ ಮಾಡಿರುವಂತ ಸಿನಿಮಾ ಯಾಕೆ ನೋಡ್ಬೇಕು ಅಂತ ಕೇಳ್ತಾರೆ?
ಮುಖ್ಯವಾಗಿ ಒಂದು ಫ್ಯಾಮಿಲಿ ಅಂತ ಬಂದಾಗ ಆ ಫ್ಯಾಮಿಲಿನಲ್ಲಿ ಯಾರು ಅಪ್ಪ ಅಮ್ಮ ಅಂತಿದ್ದಾಗ ಅವ್ರುಗಳು ಯಾಕೆ ನೋಡಬೇಕು ಅಂದರೆ, ಒಂದು ತಲೆಮಾರು ನಮಗೆ ಬರಬಾರ್ದು, ಗಂಡು ಹೆಣ್ಣು ಅನ್ನೋ ಒಂದು ತಾರತಮ್ಯ ಬರಬಾರ್ದು. ಯಾಕಂದರೆ ಆ ಅನುಪಾತ ಇವಾಗಲೇ ಆಲ್ರೆಡಿ ಕಡಿಮೆ ಆಗೋಗಿದೆ. ಹಾಗಾಗಿ ಎಲ್ಲರ ಮನೆಯಲ್ಲೂ ಮಕ್ಕಳಾಗ್ತದೆ, ಎಲ್ಲರೂ ಮನುಷ್ಯರೇ. ಆ ಫ್ಯಾಮಿಲಿಗಳಲ್ಲಿ ಇದನ್ನು ಹೇಳ್ಬೇಕು. ಹೇಳೋರು ಯಾರು? ಯಾರು ಬಂದು ದಾರಿಲಿ ಹೋಗೋರು ಹೇಳಲ್ಲ, ಹಿಂಗೆ ಮಾಡಬೇಡ್ರಿ ಅಂತ. ಆಮೇಲೆ ಕೆಲವ್ರಿಗೆ ಗೊತ್ತೂ ಇರಲ್ಲ ಅದು, ಓ ಈ ಥರ ಇದ್ರೆ ಹಿಂಗಾಗುತ್ತಾ ಅನ್ನೋದು ಮೆಸೇಜ್ಗಳು ಯಾರು ಹೇಳ್ತಾರೆ? ಈ ಥರ ಸಿನಿಮಾಗಳಿಂದಲೇ ನಿಮ್ಗೆ ಹೇಳಬೇಕಾಗಿದೆ. ಹಾಗಾಗಿ ನಾನು ಒಬ್ಬ ನಿರ್ದೇಶಕನಾಗಿ ನನ್ನ ಜವಾಬ್ದಾರಿನೂ ಒಂದಿದೆ, ಈ ಸಮಾಜಕ್ಕೆ ಒಂದು ಈ ಥರದೊಂದು ಕೊಡುಗೆ ಕೊಡಬೇಕು, ಈ ಸಮಾಜವನ್ನು ತಿದ್ದಬೇಕು ಅನ್ನೋದೊಂದು ಇರುತ್ತಲ್ಲ. ಈ ಭ್ರೂಣ ಹತ್ಯೆ ಅನ್ನೋದು ಅದು ತುಂಬ ತುಂಬ ವ್ಯಾಪಿಸ್ಕೊಂಡಿದೆ, ಎಲ್ಲ ಕಡೆ ಬೇರುಗಳು ಬಿಟ್ಬಿಟ್ಟಿದೆ. ಈ ಬೇರುಗಳನ್ನೆಲ್ಲ ಕಟ್ ಮಾಡಬೇಕು ಅಂದರೆ ನಾವೆಲ್ಲ ಬುದ್ಧಿವಂತರಾಗಬೇಕು, ಎಲ್ಲರಿಗೂ ಅರಿವು ಇರಬೇಕು. ಆ ಕಾರಣಕ್ಕೆ ಈ ಚಿತ್ರನ ನೋಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಬಂದು ನೋಡಿದ್ರೆ ಬೇರೆ ಸಿನಿಮಾಗಳಲ್ಲಿ ಅಥವಾ ಏನೋ ಲ್ಯಾಕ್ ಫೀಲು ಅಥವಾ ಏನೋ ಬೋರಿಂಗು ನಿಜವಾಗ್ಲೂ ಇಲ್ಲ, ಎಲ್ಲ ಕ್ವಾಲಿಟಿ ಮಾಡಿದ್ದೀವಿ. ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಒಬ್ಬ ಪ್ರೇಕ್ಷಕನಿಗೆ ಹಿಡಿದಿಟ್ಕೊಳ್ಳೋದಕ್ಕೆ ಒಬ್ಬ ನಿರ್ದೇಶಕನಾಗಿ ಯಾವ್ಯಾವ ಥರ ಸೀನ್ ಮಾಡಿದ್ರೆ ಅವ್ನು ಅಟ್ರಾಕ್ಷನ್ ಆಗ್ತಾನೆ, ಅದನ್ನೆಲ್ಲ ಇಟ್ಕೊಂಡು ಅದರೊಳಗೊಂದು ಮೆಸೇಜ್ ಕೊಟ್ಕೊಂಡು ನಾವು ಮಾಡಿದ್ದೀವಿ. ತುಂಬ ಚೆನ್ನಾಗಿದೆ.
ಮತ್ತೊಂದು, ನಮಗೆ ಸಿನಿಮಾ ನೋಡುವಾಗ ನಾವು ಏನಾದರೂ ಸಮಾಜಕ್ಕೆ ಕೊಡಬೇಕು, ನಾವೇನೋ ಮಾಡಿದೆ ನಾವು ಪ್ರಯತ್ನ, ನೀವೇನು ಮಾಡಬಹುದು, ನೀವೇನು ಮಾಡ್ಬೋದು ಅಂತ.
ಎಸ್, ಹಾಂ,
ಇಂಥ ಸಿನಿಮಾಗಳಿಗೆ ಒಂದು ಅಪಾಯ ಇದೆ, ಏನಂದರೆ ಸ್ಲೋ ಪಿಕಪ್ ಆಗೋದು. ಈಗ ಇವಾಗ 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 ಆಗಲ್ಲ, ಒಮ್ಮೆಲೆ
ಬಂದ್ಬಿಡ್ತದೆ.
ಹ್ಮ್
ಬಂದ್ಬಿಡುತ್ತೆ.
ಹೌದು ಹೌದು
ನಮ್ದು ಹಾಗಲ್ಲ,
ಹೌದೌದು.
ಹೌದು
ನೋಡ್ತಾರೆ, ಮತ್ತೊಮ್ಮೆ ಮೌತ್ ಪಬ್ಲಿಸಿಟಿ ಆಗ್ತದೆ ಆಗ್ತದೆ.
ಹೌದು ಹೌದು
ಇದು ನೀವು ಮಾಡಬೇಕು ಆ್ಯಕ್ಚುಲಿ.
ಹೌದು.
ಅದು ಮಾಡಿದರೆ, ನಾನು ನಿನ್ನೆ ಗದಗಲ್ಲಿದ್ದೆ. ಗದಗಲ್ಲಿ ಒಂದು ಹೆಣ್ಮಕ್ಳದೊಂದು ಅಡಲಸೆನ್ಸ್ ಒಂದು ವರ್ಕ್ಶಾಪ್ ಅವರ ಸೈಕಲಾಜಿಕಲ್ ಇದರ ಮೇಲೆ ಮಾಡ್ತಾ ಇದ್ದೆ. ನಾವು ಅವ್ರದ್ದು ಲೈಫ್ ಹಿಸ್ಟ್ರಿ ತೆಗಿತೇನೆ, ಅಪ್ಸ್ ಆ್ಯಂಡ್ ಡೌನ್ಸ್ ಅಂತ ನೋಡುವಾಗ ಒಂದು 100ರಲ್ಲಿ ಒಂದು 20-30 ಜನರದ ಮೇಯ್ನ್ ಪ್ರಾಬ್ಲಮ್ ಇದೆ.
ಹ್ಮ್
ಹ್ಞೂ
ಅವ್ರದ್ದು ಒಂದು ಪ್ರೆಷರು, ಮಗುವಾಗಿದೆ, ತೆಗಿಸ್ಬೇಕು, ಹೆಣ್ಣು ಮಗಳಾಗಿರುವಂಥ ಕಾರಣಕ್ಕಾಗ ಎಲ್ಲ ಜೆಂಡರ್ ಇನ್ಇಕ್ವಾಲಿಟಿಯ ವಿಷಯಕ್ಕೆ ನಾನು ನಿನ್ನೆ ಇದ್ದಿದ್ದು ಮೊನ್ನೆ ಯಾವಾಗಿಂದಲ್ಲ, ನಿನ್ನೆ ಸಂಜೆ ನಾನು ಇವತ್ತು ಬಂದಿದ್ದು ನಾನು ಗದಗಿಂದ.
ಹ್ಞೂ ಹ್ಞೂ
ಅಲ್ಲಿ ನೋಡುವಾಗನೂ ಇದು ತುಂಬ ಅಗತ್ಯ ಇದೆ ಇಂಥ ಸಿನಿಮಾಗಳು. ಇದು ಒಂದಲ್ಲ, ಇಂಥ 100 ಮಾಡಿದ್ರೂ ಕಡಿಮೆನೆ ಇಂಥ ಇಂಥ ಸಿನಿಮಾಗಳು.
ಹೌದು ಹೌದು ಹೌದು.
ಯಾಕಂದರೆ ನೀಡಿದೆ, ಅದನ್ನು ರೀಚ್ ಮಾಡಬೇಕು ಜನಗಳು ಅಲ್ಲಿ ಅಲ್ಲಿಗೆ.
ಎಕ್ಸಾಕ್ಟ್ಲಿ.
ಯಾಕಂದರೆ ನಿಮ್ಮ ಸುತ್ತಮುತ್ತ ನೀವು ಎಲ್ಲಿ ನಿಮ್ಮ ಮನೆಯಲ್ಲಿ ಏನಿದ್ದೀರಾ, ನಿಮ್ಮ ಸುತ್ತ ಒಂದು 10 ಮನೆಯಲ್ಲಿ ಒಂದು 3 ಮನೆಯಲ್ಲಿ ಆದ್ರೆ ಈ ಇನ್ಸಿಡೆಂಟ್ಗಳು ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ನಡೀತಾ
ಸಿಚುಯೇಷನ್ಸ್ ಇರುತ್ತೆ.
ಇದ್ದೇ ಇದೆ.
ಇದ್ದೆ. ಯಾಕಂದ್ರೆ ಅದರ ಪರಿಣಾಮವೇ ಡಾಟಾ ಇದೆ, ಎವಿಡೆನ್ಸ್ ಡಾಟಾ ತೋರಿಸ್ತಾ ಇದೆ ನಮಗೆ.
ಹ್ಮ್
ಹೌದು
ಹಾಗಾಗಿ ನಮಗೆ ಇದೊಂದು ಮಾಧ್ಯಮ, ಸಿನಿಮಾ ಅನ್ನೋದು ಒಂದು ಪವರ್ಫುಲ್ ಆದ ಮಾಧ್ಯಮ. ನಮಗೆ ಹೋಗಿ ಅವರಿಗೆ ಹೇಳಲಿಕ್ಕಾಗಲ್ಲ ನೀವು ಮಾಡಬೇಡ ಹಾಗೆ, ನೀವು ಇಷ್ಟೇ ಮಾಡಿ ಸಿನಿಮಾ ತೋರಿಸಿ, ನಾ ಗ್ಯಾರಂಟಿ ಆಗಿ ಹೇಳ್ತೇನೆ, ಅದು ನೋಡಿದ ಕೂಡಲೇ ನಾವು ಮನಸ್ಸು ಪರಿವರ್ತನೆ ಆಗಿಬಿಡುತ್ತೆ.
ಹ್ಮ್ ಹ್ಮ್
ಅಷ್ಟು ಬ್ಯೂಟಿಫುಲ್ ಆಗಿ ಸ್ಕ್ರೀನ್ ಪ್ಲೇ ನರೇಟ್ ಆಗಿದೆ. ಅದು ನಿಮಗೆ ಹೆಣ್ಣು ಮಗಳಿದ್ರೆ ಅದು ನಿಮಗೆ ಪ್ರೌಡ್ ಫೀಲ್ ಆಗ, ನನಗೆ ಒಂದು ನನ್ನ ಮಗಳೇ ಮನೆಯಲ್ಲಿ ರಾಜ್ಕುಮಾರ್ ಇದ್ದಾಳೆ ಅನ್ನುವಂಥದ್ದು ಫೀಲ್ ಆಗುತ್ತೆ.
ಹೌದು,
ಒಂದು ವೇಳೆ ಹೆಣ್ಣು ಮಗಳನ್ನು ನಾವು ಏನಾದರೂ ಕೊಂದಿದ್ರೆ ಪಶ್ಚಾತ್ತಾಪ ಪಡುತ್ತೆ, ಪಡಿಸುವಂತೆ ಮಾಡುತ್ತೆ.
ಖಂಡಿತ.
ಮತ್ತೆ ಇದರ ಇಂಪ್ಯಾಕ್ಟ್ ಏನಾಗುತ್ತೆ ಮುಂದಿನ ದಿನಗಳಲ್ಲಿ, ಅತ್ಯಾಚಾರಗಳು ತಪ್ಪುತ್ತೆ. ಯಾಕಂದ್ರೆ ಹೆಣ್ಮಕ್ಳು ಕಡಿಮೆ ಆದರೆ ಅದರ ಡಿಮ್ಯಾಂಡ್ ಜಾಸ್ತಿ ಆಗಿ ಅದು ತಪ್ಪುತ್ತದೆ.
ಹೌದೌದೌದೌದೌದು.
ಹೆಣ್ಮಕ್ಳಿಗೆ ಹೆಣ್ಮಕ್ಳು ಬೇಕಾದಷ್ಟು ಮದುವೆ, ಈ ಸೃಷ್ಟಿಯ ಸರಪಳಿ ಏನಾಗುತ್ತೆ
ಹ್ಮ್ ಹ್ಮ್
ಹಾಂ, ಎಸ್,
ಅದು ಏನು ಒಂದು ಸ್ಟಾಗ್ನೆಟ್ ಆಗುತ್ತೆ. ಮತ್ತೆ ಪುರುಷ ಮತ್ತು ತತ್ವ ಮತ್ತು ಸ್ತ್ರೀ ತತ್ವ ಎರಡು ಬ್ಯಾಲೆನ್ಸ್ ಆಗಿದ್ರೇನೆ ಅದು ಎಲ್ಲವೂ ಮುಂದುವರಿತದೆ. ಎರಡು
ಪ್ರಕೃತಿ ನಿಯಮ
ಹೌದು ಹೌದು,
ಹೌದು.
ಏನಿರುತ್ತೆ ಅದು ನೀಟಾಗಿ ಸಾಕೊಂಡು ಹೋಗ್ತದೆ.
ಅದಕ್ಕೆ ನಮ್ದೊಂದು ಚಿಕ್ಕ ಅಳಿಲ ಪ್ರಯತ್ನ ಮಾಡಿದ್ದೇವೆ. ನಮ್ಮ ಅಳಿಲ ಪ್ರಯತ್ನಕ್ಕೆ ನೀವು ಸ್ವಲ್ಪ ಏನು ನಾವೇನು ಬೇರೆ ಏನು ಹೆಲ್ಪ್ ಮಾಡಬೇಡಿ,
ಕರೆಕ್ಟ್.
ಸರ್, ಅಳಿಲು ಪ್ರಯತ್ನ ಅಲ್ಲ ಸರ್ ಇದು, ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್
ನೀವು ನೋಡಿ ಅಷ್ಟೇ.
ಇಲ್ಲ ಸರ್, ಆಮೇಲೆ ನಮಗೆ ಬೆಂಗಳೂರು ಫೆಸ್ಟಿವಲಲ್ಲಿ ಸ್ಕ್ರೀನಿಂಗ್ ಆದಾಗ ಒಬ್ಬರು ಹೇಳಿದ್ರು ಇದು ಈ ಮಾತನ್ನ, ಇದು ಸರ್ಕಾರ ಮಾಡೋ ಅಂಥದ್ದು, ನೀವು ಮಾಡಿದಿರಿ ಗ್ರೇಟ್ ನಿಜವಾಗ್ಲು ಅಂತ ಹೇಳಿದ್ರು.
ಕೊಡ್ತಾ ಇದೀರಿ ತಾವು. ಹೌದೌದೌದೌದೌದೌದು, ಎಕ್ಸಾಕ್ಟ್ಲಿ.
ಅದು ಯಾರು ಇದು ಮುಂದಕ್ಕೆ ಬರಲ್ಲ, ಇದು ಇದು ಮಾಡೋಕ್ಕೆ ಬರಲ್ಲ.
ಅದಕ್ಕೆ ನಾನು ಹೇಳ್ತಾ ಇರೋದು, ಅಳಿಲು ಪ್ರಯತ್ನ ಅಲ್ಲ ಇದು.
ಇದು ನಾವು ಹೇಳಕ್ಕೆ ಹೊರಟಿರೋದು ಒಂದೇ ಸರ್, ಒಂದು ಪ್ರಕೃತಿ ಸರಪಳಿ ಅಂತಿದೆಯಲ್ಲ, ಅದ್ರ ಕಳಚಬಾರ್ದು.
ಹ್ಮ್
ಎಲ್ಲ ಒಂದು ಒಂದು ಈಕ್ವಲ್ ಇದೆಯಲ್ಲ, ಒಂದು ರೌಂಡ್, ಅದು ಆಗಲೇಬಾರ್ದು.
ಇಂಬ್ಯಾಲೆನ್ಸ್ ಆಗ್ಲೇ ಕೂಡ್ದು.
ಅದು ಆದರೆ ಏನೇನು ಅಪಾಯಗಳು ಅನ್ನೋದನ್ನು ನಾವು ಇದರಲ್ಲಿ ಹೇಳಿದ್ದೀವಿ. ಹಾಗಂತ ಇದು ಟೀಚಿಂಗ್ ಅಲ್ಲ, ಇದು ಮಕ್ಳಿಗೆ ಹೇಳ್ದಂಗೆ ಪಾಠ ಹೇಳ್ದಂಗೆ ಅಲ್ಲ, ಇದು ಅದು ಸಿನಿಮ್ಯಾಟಿಕ್ ಆಗೇ ಬಂದು ಒಂದು ರಂಜನೀಯವಾಗಿ ಹೇಳಿ ಅವ್ರಿಗೆ ಮನಸ್ಸಿಗೆ ಇಷ್ಟ ಆಗೋ ಥರದಲ್ಲಿ ತೊಗೊಂಡು ಬಂದು, ಹೆಣ್ಮಕ್ಳು ಇಲ್ಲ ಅಂದರೆ ಏನಪ್ಪ ಸಮಸ್ಯೆ ಆಗುತ್ತೆ ಅನ್ನೋದನ್ನು ಇದು ಮಾಡ್ತಾರೆ. ಆಮೇಲೆ ಹೆಣ್ಮಕ್ಳು ಇದ್ದರೆ ಸಾರ್ ಹೇಳ್ದಂಗೆ ಪ್ರೌಡ್ ಫೀಲ್ ಆಗುತ್ತೆ, ಖುಷಿ ಆಗುತ್ತೆ. ಹೋಗಿ ಫಸ್ಟ್ ಈ ಸಿನಿಮಾ ನೋಡಿದ್ರು ಮಗ್ಳನ್ನ ಮಾತಾಡಿಸ್ತಾರೆ, ಅಥವಾ ಗೊತ್ತಿಲ್ಲದ್ರೆ ಸುಮ್ಮನೆ ಬೇರೆ ಕಾರಣಕ್ಕಾದರೂ ಫೋನ್ ಮಾಡ್ತಾರೆ, ಕಾಫಿ ಕುಡ್ದೇನಮ್ಮ, ಊಟ ಆಯ್ತೇನಮ್ಮ, ಏನೋ ತರಲೇನಮ್ಮ ಅಂತ ಸುಮ್ಮನಾದ್ರೂ ಫೋನ್ ಮಾಡ್ತಾರೆ. ಅದು ಏಜು ಇದೆ ಅಂತಲ್ಲ, ಅಂದರೆ ಚಿಕ್ಕ ವಯಸ್ಸಿಂದ ದೊಡ್ಡ, ಅಂದರೆ ಅವರು ಮುದುಕರಾಗಿದ್ರು ಕೂಡ ಅವ್ರ ಮಗ್ಳುಗಳಿರ್ತಾರಲ್ಲ, ಅವ್ರಿಗೆ ಫೋನ್ ಮಾಡ್ತಾರೆ, ಮೊಮ್ಮಗ ಏನು ಮಾಡ್ತಿದ್ದಾನೆ, ಊಟ ಮಾಡಿದೇನಮ್ಮ ಅಂತ. <laughs> ಸೊ ಅದಂತೂ ಬರುತ್ತೆ.
ಯಾರು ಸಿನಿಮಾ ನೋಡ್ಬೇಕಂತ ಸುಮ್ಮನೆ ನಮ್ಗೆ ಹೇಳಿದ್ರೆ ಹೆಣ್ಮಕ್ಳಿಗೆ ಆಕ್ಚುಲಿ ಅಲ್ಲ, ಅಪ್ಪಂದಿರು ನೋಡ್ಬೇಕು ಈ ಸಿನಿಮಾ.
ಇಲ್ಲ ಇಲ್ಲ, ಎಲ್ಲರೂ ನೋಡ್ಬೋದು. ಹಾಂ,
ಅಪ್ಪ ಇದೆ ಅಲ್ಲ, ಆ ಅಪ್ಪ ಫೀಲಿಂಗ್ ಇದೆ ಅಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿ ಅದೊಂದು ಕನೆಕ್ಟ್ ಆಗುತ್ತೆ.
ಇಲ್ಲ ಸರ್, ಗಂಡಸ್ರಿಗಂತೂ ಅದು ನೋಡಿದ್ರೆ ಗಂಡಸ್ರಿಗೆ ಕಣ್ಣೀರು ಬರುತ್ತೆ. ಅವತ್ತು ಎಷ್ಟೋ ಜನ ಹತ್ಬಿಟ್ರು, ನೋಡ್ತಾ ನೋಡ್ತಾನೆ ಹತ್ಬಿಟ್ರು.
ಹೌದು.
ಆಮೇಲೆ ನನಗೆ ಬಂದು, ಅಯ್ಯೋ ನನಗೆ ನಾನು ಸ್ಟೇಜ್ ಮೇಲೆ ಕರೆದೆ, ಕೆಲವ್ರು ಬರಲಿಲ್ಲ. ಅವ್ರು ಹೇಳಿದ್ರು ನಾನು ಅಳ್ತಾ ಇದೆ, ನನಗೆ ಗೊತ್ತಾಗ್ಬಿಡ್ತಿತ್ತು, ಅದಕ್ಕೆ ನಾನು ಬರಲಿಲ್ಲ ಸ್ಟೇಜ್ ಮೇಲೆ ಅಂದರು. ಸೊ ನಮ್ಗೆ ಅದೆಲ್ಲೋ ಒಂದು ಕಡೆ ಒಂದು ಸಾರ್ಥಕತೆ, ನಾವೆಲ್ಲೋ ಹೌದು. ಆಮೇಲೆ ಸಿನಿಮಾ ನೋಡಿದವರೆಲ್ಲ ಬಂದು ಹೇಳ್ತಾರೆ ಅದನ್ನ, ಇಲ್ಲ ಚೆನ್ನಾಗಿದೆ ಅಂತ ಬಾಯ್ಬಿಟ್ಟು ಹೇಳ್ತಾರೆ. ಕೆಲವ್ರು ಹೇಳಲ್ಲ, ಹೋಗ್ಬಿಡ್ತಾರೆ, ತಪ್ಪಿಸ್ಕೊಂಡು ಹಿಂಗೆ ಹೋಗ್ಬಿಡ್ತಾರೆ, ಹಿಂಗೆ ಹೇಳಕ್ಕೂ ಆಗಲ್ಲ ಏನಿಲ್ಲ, ಸುಮ್ಮನೆ ಹೋಗಿ
ಫೀಲ್ ಆಗ್ಬಿಟ್ಟಿರ್ತಲ್ಲ, ಹೇಳಕ್ಕಾಗಲ್ಲ, ಮಾತು ಬರಲ್ವಲ್ಲ
ಒಂದು ಇನ್ಸಿಡೆಂಟ್ ಹೇಳ್ತೀನಿ.
ತಪ್ಪಿಸ್ಕೊಂಡೇ ಹೋಗ್ಬಿಡ್ತಾರೆ.
ಬೆಂಗಳೂರು ಅಲ್ಲಿ ಫೆಸ್ಟಿವಲ್ ಅಲ್ಲಿ ಒಬ್ಬ ಅಪ್ಪ ಇದ್ರು, ಅದರಲ್ಲಿ ಒಂದು ಸೀನ್ ಇದೆ, ಏನೋ ಒಂದು ಸಿನಿಮಾದಲ್ಲಿ. ಆ ಸೀನು ಏನೋ ವಿಷ ಕಡೀತಾರೆ, ಇದು ಮಾಡುವಾಗ ಯಾರೋ ಸೌಂಡ್ ಮಾಡಿದ್ರು, ಅವ್ರಿಗೆ ಎಷ್ಟು ಸಿಟ್ಟು ಬಂತಂದ್ರೆ, ಅಂದ್ರೆ ಒಂದು ಚಿಕ್ಕ ಫೋನ್ ಸೌಂಡ್ ಆದ್ರು ಅಷ್ಟು ಇನ್ವಾಲ್ವ್ಮೆಂಟ್.
ಹೌದು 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 ಹೌದು.
ನಂಗೆ ಅದು ಇದೆಲ್ಲ ನಡೆದಿರೋದು ಅಲ್ವಾ ಸರ್? ಅದು ನೀವು ನೋಡಿದ್ರಲ್ಲ, ಅದು ಯಾರಂತ ಗೊತ್ತಿಲ್ಲ.
ಸರ್. ಯಾವತ್ತು ಒಂದು ಸಿನಿಮಾನ ಗಂಭೀರವಾಗಿ ನೋಡ್ತಾ ಇದೀವಿ ಅಥವಾ ನೋಡ್ತಾರೆ ಅಂದ್ರೆ ಆ ಸಿನಿಮಾ ಜನಕ್ಕೆ ಇಷ್ಟ ಆಗಿದೆ ಅಂತಾನೆ ಅರ್ಥ.
ಹಾಂ ಹ್ಞೂ ಹ್ಞೂ ಹೌದು ಹೌದು ಹೌದು.
ಈ ನ್ಯೂಸೆನ್ಸ್ ಕ್ರಿಯೇಟ್ ಆದ ಕೋಪ ಬರುತ್ತೆ ಅಂತಂದ್ರೆ ಅಲ್ಲಿ ಏನೋ ನಡೀತಾ ಇದೆ, ಡಿಸ್ಟರ್ಬ್ ಆಗ್ಬಾರ್ದು ಅಂತ.
ಹಾಂ ಹೌದು. ಆಮೇಲೆ ಯಾವ ಸೀನು ಕೂಡ ನಮ್ಮನ್ನು ಬಿಟ್ಟು ತಪ್ಪಿಸ್ಕೊಂಡು ಹೋಗಲ್ಲ, ಎಲ್ಲವೂ ಹಿಡ್ದಿರ್ತಾವೆ ನಮಗೆ.
ಹ್ಮ್
ಪ್ರತಿ ಸೀನಲ್ಲೂ ಏನಾಗುತ್ತೆ ನೆಕ್ಸ್ಟ್, ಇನ್ನೇನಾಗುತ್ತೆ, ಆ ಕ್ಯೂರಿಯಾಸಿಟಿನೂ ಇಟ್ಕೊಂಡಿದ್ದೀವಿ. ಸಮಾಜಕ್ಕೆ ಏನೋ ಒಳ್ಳೆ ಮೆಸೇಜ್ ಹೇಳಬೇಕು ಅದನ್ನೂ ಇಟ್ಕೊಂಡಿದ್ದೀವಿ. ಆಮೇಲೆ ಹೊಸ ಥರದ ಸ್ಕ್ರೀನ್ ಪ್ಲೇ ಮಾಡಿದ್ವಿ. ಆಮೇಲೆ ಸಿನಿಮಾ ಟು ಸಿನಿಮಾ ನಮ್ಮ ಜರ್ನಿಯಲ್ಲೂ ಅಷ್ಟೇ, ಒಂದು ಇನ್ನೂ ಹೊಸದಾಗಬೇಕು, ಇನ್ನೂ ಟಾಪಲ್ಲಿ ಹೋಗ್ಬೇಕು ಅಂತಲೇ ನಾನು ಯೋಚನೆ ಮಾಡ್ತಾ ಇರ್ತೀನಿ ಒಬ್ಬ ನಿರ್ದೇಶಕನಾಗಿ. ಇನ್ನೇನು ಕೊಟ್ಟೆ ನಾನು ಹೊಸದು, ಅದು ಈಗ ಈ ಸಿನಿಮಾ ಮಾಡಿದೆ, ಇನ್ನೊಂದು ಸಿನಿಮಾ ಮಾಡ್ತೀನಿ, ಅದರಲ್ಲಿ ಇನ್ನೇನು ಹೊಸದು ಕೊಡಬೇಕು. ಈ ಹೊಸದು ಇದೆ, ಈ ಹಳೆಯ ವಿಷಯಗಳನ್ನೂ ತೊಗೊಂಡಿದ್ದೀವಿ. ಇವೆಲ್ಲ ಒಟ್ಟಾರೆ ನಾವು ನೋಡಿದಾಗ ಒಂದು ಒಳ್ಳೆ ಸಿನಿಮಾ ಅಂತ ಫೀಲ್ ಅಂತೂ ಆಗುತ್ತೆ ಖಂಡಿತ.
ಆಸ್ ಎ ಪ್ರೊಡ್ಯೂಸರ್ ಆಗಿ ನನಗೊಂದು ಭಯನೂ ಇದೆ, ಯಾಕೆಂದ್ರೆ ನಾನು ಹೇಳಬೇಕು, ಈಗ ಕಳೆದ ಒಂದು 3 ತಿಂಗಳ ಡೆವಲಪ್ಮೆಂಟ್ ನೋಡಿದರೆ ನೀವು ಶಾಕಾಹಾರಿ ಬಂತು,
ಹ್ಞೂ
ಹ್ಮ್ ಹ್ಮ್
ಬ್ಲಿಂಕ್ ಬಂತು,
ಹ್ಞೂ ಹೌದು
ಹ್ಮ್
ಮತ್ತು ಕೆರೆಬೇಟೆ ಇತ್ತೀಚೆಗೆ
ಹೌದು.
ಹ್ಮ್
ಬಂದಿದೆ, ಮತ್ತೊಂದು ಒಳ್ಳೆ ಸಿನಿಮಾ ಯಾವುದು ರವಿಕೆ ಪ್ರಸಂಗ,
ಹ್ಞೂ
ಹ್ಮ್
ಈ ಥರ ಒಳ್ಳೊಳ್ಳೆ ಸಿನಿಮಾಗಳು ಬಂದಿದೆ.
ಸಿನಿಮಾಗಳಿಗೆ ಜನನೇ ಬರ್ತಾ ಇಲ್ಲ.
ಕಂಟೆಂಟ್ ತುಂಬ ಚೆನ್ನಾಗಿದೆ ಎಲ್ಲ.
ಹ್ಞೂ ಹೌದು
ಪಾಪ ಅವರದ್ದು ನಾವು interview ನೋಡ್ತಾ ಇದ್ದೆ, ಈ ಅವ್ರಿಗೆ ಥಿಯೇಟರ್ ನಿಲ್ಲಿಸ್ತಾ ಇಲ್ಲ, ಥಿಯೇಟರ್ ಸಿಗ್ತಾ ಇಲ್ಲ,
ಹ್ಮ್ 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 ಥಿಯೇಟರ್ಸ್ ಪ್ರಾಬ್ಲಮ್ ಆಗಿದೆ.
ಹೌದು.
ಹೌದು.
ಪ್ರಾಬ್ಲಮ್ ಆಗಿದೆ ಸರ್. ಇದೊಂದು ದುಡ್ಡು ಬೇಕಾದಷ್ಟು ಎಲ್ಲರೂ ಮಾಡ್ಬೋದು ಸರ್, ಇದು ಮಾಡಿದರೆ ಬೇರೆ ಎಲ್ಲಿಂದಲೂ ಬರುತ್ತೆ.
ಹ್ಞೂ ಹ್ಞೂ
ನಾವು ಸಹ ದುಡ್ಡು ಹಾಕುವಾಗ ನಾವಿದ್ರಲ್ಲಿ ಬರ್ತದೆ ಅಂತ ತಿಳ್ಕೊಂಡು ಮಾಡಿದ್ದಲ್ಲ, ಇದು ನಮ್ಮದು ಡ್ಯೂಟಿ.
ಹ್ಞೂ
ಹ್ಮ್
ನಮಗೆ ಒಂದು ಸಿನಿಮಾ ಒಂದು ಇದು, ಅದಕ್ಕೋಸ್ಕರ ಒಂದು ಈ ಸಿನಿಮಾ ಸ್ಲೋ ಪಿಕಪ್ ಆಗುತ್ತೆ.
ನಂಗೆ ಗೊತ್ತಿದೆ. ಅಷ್ಟರ ತನಕ ಒಂದು ಬ್ರೀದಿಂಗ್ ಸ್ಪೇಸ್ ಕೊಡಿಬೆ ನನ್ನ ಪ್ರೇಕ್ಷಕರಲ್ಲಿ ಮತ್ತು ಅದು ಸಿನಿಮಾ ಥಿಯೇಟರ್ ಓನರ್ಗಳಲ್ಲಿ. ನಮಗೆ ಒಂದಷ್ಟು ಇದು ಕೊಡಿ, ಸ್ಪೇಸ್ ಕೊಡಿ, ಅದು ಸ್ಲೋಲಿ ಪಿಕಪ್ ಆಗುತ್ತೆ. ಅದೊಂದು ಭಯನೇ ಇದೆ.
ಹ್ಞೂ
ಸಿನಿಮಾ ದುಡ್ಡು ಮಾಡದಿದ್ರೆ ಅದು ಕೆಟ್ಟ ಸಿನಿಮಾ ಅಂತ ಹೇಳಕ್ಕಾಗಲ್ಲ.
ಹೌದು ಹೌದು, ಒಳ್ಳೆ ಸಿನಿಮಾ ಅಂತಲೂ
ಹಾಗಂತ ದುಡ್ಡು ಮಾಡಿದ ಎಲ್ಲ ಸಿನಿಮಾಗಳು ಕೂಡ ಒಳ್ಳೆ ಸಿನಿಮಾಗಳು ಅಂತ
ಎಕ್ಸಾಕ್ಟ್ಲಿ, ಒಳ್ಳೆ ಲೈನ್ ಇದು, ಒಳ್ಳೆ ಲೈನ್.
ಹೇಳೋಕ್ಕಾಗಲ್ಲ.
ಹೇಳಲಿಕ್ಕಾಗಲ್ಲ. ಸೊ ಇದು ಒಂದು ಭಯ ಇದೆ.
ಹೌದೌದು.
ಇದು ಮೇಲೆ ಇದು ನಮ್ದು ಹೀಗೆ ಒಂದು ಇನ್ನೊಂದಕ್ಕೆ ನಂಬರ್ಗೆ ಬಂದ್ರೆ ಇದರ ಇಂಪ್ಯಾಕ್ಟ್ ಏನಾಗುತ್ತೆ? ಮತ್ತೊಬ್ಬ ಪ್ರೊಡ್ಯೂಸರ್ ಸುಮ್ಮನೆ ಯಾಕೆ ಬೇಕು ನಮಗೆ, ಕಡಿಮೆ ಆಗುತ್ತೆ.
ಸಿನಿಮಾ ಕಡಿಮೆ ಆಗ್ತವೆ ಅವಾಗ,
ಇಂಥದ್ರಲ್ಲಿ ಹುಡಿ ಪಡಿ ಸಿನಿಮಾಗಳು ಜಾಸ್ತಿ ಆಗ್ತದೆ. ಅದೇ ಸಮಾಜಕ್ಕೆ ಬೇಕಾದ್ರೆ ಅದೇ ಮುಂದುವರಿಯುತ್ತದೆ.
ಜಾಸ್ತಿ ಆಗ್ತವೆ ಸರ್. ಎಲ್ಲ ಥರದ ಸಿನಿಮಾನೂ ಇರಬೇಕಿಲ್ಲಿ.
Exactly sir, 100%.
ಬರೀ ಕಮರ್ಷಿಯಲ್ ಸಿನಿಮಾ ಅಥವಾ ಇದು ಅದು ಅಂತ ಇದನ್ನೆಲ್ಲ ಎಲ್ಲವೂ ಬೇಕಲ್ಲಿ. ಅದು ಒಂದು ರೀತಿ ಸಮತೋಲನ, ಚಿತ್ರರಂಗದ ಸಮತೋಲನ.
ಸೊ ಸ್ನೇಹಿತರೆ, 29ಕ್ಕೆ ನಿಮ್ಮ ಮನಸ್ಸಲ್ಲಿ ನಿಮ್ಮ ಹೃದಯದಲ್ಲಿ ನಾಟುವಂತಹ ಚಿತ್ರ tharini. Mamtha Rahuth ಅವರ ಒಂದು ಆಕ್ಟಿಂಗು, ನಮ್ಮ ಸಿದ್ದು ಸರ್ ಅವರ ಒಂದು ಉತ್ತಮವಾದ ಪ್ರಯತ್ನ. ಏನಕ್ಕೆ ಅಂತಂದ್ರೆ ಇವ್ರು ಮಾಡಿರೋ ಸಿನಿಮಾಗಳೆಲ್ಲ ಆ ಮಟ್ಟಕ್ಕೆ ರೀಚ್ ಆಗಿ ಅವಾರ್ಡ್ಗಳು ತಗೊಂಡಿದೆ. ಇನ್ನೂ ಸಾಕಷ್ಟು ಸಿನಿಮಾಗಳು ಮಾಡಿ ಸರ್, ನಿಮಗೆ ಒಳ್ಳೇದಾಗಲಿ sir.
Thank you sir, thank you.
ಹಾಗೇನೆ ಸಮಾಜಕ್ಕೆ ಬೇಕಾದಂತಹ ಉತ್ತಮವಾದ ಒಂದು ಮೆಸೇಜ್ ಕೊಡುವಂತಹ ಸಿನಿಮಾಗೆ ನೀವು ಬಂಡವಾಳ ಹಾಕ್ತಾ ಇದ್ದೀರಿ. ಇನ್ನು ಹತ್ತಾರು ಚಿತ್ರಗಳು ಮಾಡೋದಕ್ಕೆ ನಿಮಗೆ ದೇವರು ಶಕ್ತಿ ಕೊಡಲಿ. ಹಾಗೆ ನಮ್ಮ ಸಿನಿ ಪ್ರೇಕ್ಷಕರು ಏನಿದ್ದೀರಿ, ಇಂಥ ಚಿತ್ರಗಳನ್ನ ನೋಡಿ ಸಮಾಜಕ್ಕೆ ಒಂದು ಒಳಿತು ಮಾಡುವಂತಹ ಚಿತ್ರಗಳನ್ನ ಪ್ರತಿಯೊಬ್ಬರು ನಮ್ಮ ಕನ್ನಡ ಜನ ಇವತ್ತಿನವರೆಗೂ ಒಳ್ಳೆ ಸಿನಿಮಾಗೆ ಕೈ ಕೊಟ್ಟಿಲ್ಲ ಅನ್ನೋದು ಒಂದು ಮಾತ್ರ ಗ್ಯಾರಂಟಿ ಕೊಡ್ತೀನಿ. ಸಿನಿಮಾ ಯಶಸ್ವಿ ಆಗಲಿ ಅಂತ ನನ್ನ ಆಶಯ. ಒಳ್ಳೇದಾಗ್ಲಿ sir, thank you very much.
Thank you, thank you, thank you, thank you.
ಇನ್ನು ಹೆಚ್ಚೆಚ್ಚು ವಿಷಯಗಳು ನಮ್ಮ ಹೀರೋಯಿನ್ ಅವರೊಟ್ಟಿಗೆ ಕೂತ್ಕೊಂಡು ಮಾತಾಡೋಣ. Thank you.